ಬಂಧುಗಳೇ ನಮಸ್ಕಾರ. ನಾನು ಶಿವಾನಂದ ಯಡಳ್ಳಿ, KRS Party ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ನಾನು ತಿಕೋಟ ತಾಲೂಕಿನ ಬಾಬಾನಗರದಲ್ಲಿ ಇದ್ದೀನಿ. ಇಲ್ಲಿ ಯಾಕಂದರೆ ವಿಜಯಪುರ ಜಿಲ್ಲೆಯಲ್ಲಿ ಹತ್ತತ್ರ ಏನೂ ಇಲ್ಲ ಅಂದರೆ 250ಕ್ಕಿಂತ ಹೆಚ್ಚು ಸಹಕಾರಿ ಪತ್ತಿನ ಬ್ಯಾಂಕುಗಳಿದ್ದಾವೆ. ಏನೋ DCC bank ಅಧೀನದಲ್ಲಿ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ 250ಕ್ಕಿಂತ ಹೆಚ್ಚು ಎಲ್ಲ ಸಹಕಾರಿ ಪತ್ತಿನ ಬ್ಯಾಂಕುಗಳ ಇದು ವ್ಯವಸ್ಥೆಯನ್ನು ಮಾಡಿ ಇಲ್ಲಿರ್ತಕ್ಕಂಥ ಜಿಲ್ಲೆಯಲ್ಲಿ, ಇಡೀ ರಾಜ್ಯ ತುಂಬ ಇದೆ, ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ರೈತರಿಗೆ ಒಂದಿಷ್ಟು ಸಾಲ ಸಹಕಾರವನ್ನು ನೀಡುವುದರ ಮೂಲಕ ರೈತರ ಚೈತನ್ಯವನ್ನು ಉಳಿಸಬೇಕು, ರೈತರು ಒಂದಿಷ್ಟು ಕೃಷಿಯ ಬದುಕನ್ನು ನಡೆಸಬೇಕು ಅಂತಂದು ಹೇಳಿಬಿಟ್ಟು ಒಂದಿಷ್ಟು ಸಹಕಾರ ಮನೋಭಾವನೆಯಿಂದ ಇದು ಸಹಕಾರಿ ಪತ್ತಿನ ಬ್ಯಾಂಕ್ಗಳು, PKPS ಬ್ಯಾಂಕ್ಗಳು ಇದಾವೆ. ಬಟ್ ಬಹುತೇಕ PKPS ಬ್ಯಾಂಕಿನಲ್ಲಿರ್ತಕ್ಕಂಥ ನೌಕರರು ಇವತ್ತಿಗೆ ಕೋಟ್ಯಾಧಿಪತಿ ಇದ್ದಾರೆ. ಇವನ್ ನಾನು ಹೇಳ್ತೀನಿ, ನನ್ನ ಊರು ದೇವರಹಿಪ್ಪರಗಿ ತಾಲೂಕಿನ ಕೊಂಡಗುಳಿ ಗ್ರಾಮದಲ್ಲಿ PKPS ಕೆಲಸ ಮಾಡುವವರು ಬರೋಬ್ಬರಿ 2 ಕೋಟಿ 3 ಕೋಟಿ ಮನೆ ಕಟ್ಕೊಂಡಿದ್ದಾರೆ. ಹೆಂಗೆಲ್ಲ ಕಟ್ಕೊಂತಾರೆ ಅವರು? ಹಾಗಾಗಿ ನಾನು ಇವತ್ತು ಇಲ್ಲಿ ಯಾಕೆ ಬಂದಿದ್ದಲ್ಲ, ಇಲ್ಲಿ ಸ್ಥಳೀಯ ರೈತರಿಗೆ ಏನಪ್ಪ ಅಂದ್ರೆ ಅವ್ರ ಹೆಸರ ಮೇಲೆ ಸಾಲ ಇದೆ, ಅವರೇ ಸಾಲ ತೊಗೊಂಡಿಲ್ಲ, ಅವರೇ ಗೊತ್ತಿಲ್ಲ, ಸಾಲನೂ ತೊಗೊಂಡಿಲ್ಲ, ಅವ್ರ ಹೆಸರ ಮ್ಯಾಗ ಏನಪ್ಪ ಅಂದ್ರೆ ಸಾಲವನ್ನು ಹಾಕಿದಾರೆ ಮತ್ತು ಅದನ್ನು ರಿನೋಲ್ ಮಾಡಿದಾರೆ, ಅವ್ನಿಗೆ ಗೊತ್ತಿಲ್ಲಾರ್ದೇನೆ. ಬಟ್ ರೈತರು ಕೇಳಕ್ಕೆ ಹೋದ್ರೆ ಏನಪ್ಪ ಅಂದ್ರೆ ಆತ ಪುಣ್ಯಾತ್ಮ ಏನೇನೋ ಅಂತಿಂದ ಅಂತೆ. ಅದಕ್ಕೆ ನಾನೀಗ ಅವರಿಗೆ ಮಾತಾಡ್ಸಕ್ಕೆ ಹೋಗ್ತಿದ್ದೀನಿ. ಹಾಗೆ ರೈತರಿಗೆ ನಾನು ಕೇಳ್ತೀನಿ, ಯಾರಿಗೆ ನಿರಾಶ್ರಿತರು ಯಾರು ರೈತರು ಬರ್ಬೇಕು ಒಂದ್ಸಲ ಮುಂದೆ ಒಂದಿಬ್ರು ಬರ್ರಿ. ಹಾಂ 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 ಇಲ್ಲಿಗೆ ಹಾಂ ನಾನು ಇವ್ರಿಗೆ ಕೇಳ್ತೀನಪ್ಪ ಅಂದ್ರೆ, ಹೌದಾ, ತಮ್ಮ ಹೆಸರು ಏನು ಹೇಳ್ಬೇಕು ದಯವಿಟ್ಟು? ಇನ್ನೊಂದು ಸ್ವಲ್ಪ ಹತ್ರ ಬರ್ರಿ.
ಮಲ್ಲಿಕಾರ್ಜುನ್ ಬಸಪ್ಪ ಬರೋದು.
ಮಲ್ಲಿಕಾರ್ಜುನವರ, ಮಲ್ಲಿಕಾರ್ಜುನವರೇ, ಈಗ ನಿಮ್ಮ ಹೆಸರಿನಲ್ಲಿ ಸಾಲ ಇದೆ ಅಂತ ನಿಮ್ಗೆ ಗೊತ್ತಾಗಿ ಎಷ್ಟು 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 ದಿನ, ಎಷ್ಟು ವರ್ಷದಿಂದ ಈ ಸಾಲ ಆಗಿದೆ?
ನಾ 2018ಕ್ಕೆ ಉತ್ತಾರ ಚೇಂಜ್ ಆಯ್ತು ರೀ.
ಹ್ಞೂ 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 ಸರಿ ಬೇಡ, ನಾನು ಹಿಡ್ಕೊತೀನಿ.
ನಮ್ಮ ಅಪ್ಪರ ಹೆಸ್ರಲ್ಲಿ ಐತ್ರಿ. ಇವಾಗ ನಾವು ಹೊಲ ಮಾರಿದ್ದೆ ರೀ. ಇವಾಗ ನಾವು ಹೊಲ ಮಾರಿದಪ್ಲೆ ನನಗೆ ಇವು ಆಯ್ತು, ನಾ ಹೊಲ ಮಾರೋಣ ಆದ್ಮೇಲೆ ಉತ್ತಾರ ಏನು ಕಾಯ್ಕೊತ್ಕೊಂಡಿರ್ಲಕ್ಕ ಆಗೋದಿಲ್ಲ ರೀ.
ಹ್ಞೂ ಹೌದು.
ಆಮ್ಯಾಗ ಇವ್ ಹೊಲ ಮಾರಿನಿ, ಇವು ಸೊಸೈಟಿ ಹೊಳ್ಳಿ ಇವು ಸೊಸೈಟಿ ತೊಗೊಂಡ್ರಿ.
ಹ್ಞೂ
ಸೊಸೈಟಿ ತೊಗೊಳೋದು ತುಂಬುದು ಒಂದು ಆಯ್ತು, ನಂದು ಏನೂ ಇಲ್ಲ ಅಂತ ನಾ ತೊಗೊಂಡು ನಾನು ಸೊಸೈಟಿನ ತೊಗೊಂಡಿಲ್ಲ.
ಹ್ಞೂ ನೀವು ಸಾಲ ತೊಗೊಂಡಿಲ್ಲ ಒಟ್ಟ?
ಆಮ್ಯಾಗ ಹಿಂದಿಂದ ಇವು ಮತ್ತೊಬ್ರು ಇಲ್ಲ ತೊಗೊಂಡಿಲ್ಲ ರೀ.
ಹ್ಞೂ ಸರಿ.
ಹಾಂ ರೀ.
ಹಾಂ
ಆಮ್ಯಾಗ ಇವು ಮತ್ತೊಬ್ರಿಗೆ ಹೊಲ ಮಾರಿದ ಬಳಿಕ ಇವು ಸೊಸೈಟಿ ಅದನ್ನ ಪೈಲ ಇವು ತಗೊಂಡಿದ್ದು, ಇದು ಹೊಲದ ಮೇಲೆ ಸೊಸೈಟಿ ಐತೆ ಅಂತ ಹೇಳ್ತಾರೆ.
ಹ್ಞೂ
ಆಮ್ಯಾಗ ಇವ್ರಿಗೆ ಇವಂಗೂ ಸಾಲ ಕೊಟ್ಟಾರ ಅದ್ರ ಮೇಲೆ.
ಹ್ಞೂ
ಈಗ ಇವು ಮತ್ತೊಬ್ರಿಗೆ ಹೊಲ ಮಾರೋಣ, ಪೇಡ್ ಸರ್ಟಿಫಿಕೇಟ್ ಕೊಡೋಣ, ಇದ್ರ ಮೇಲೆ ಸಾಲ ಐತಿ ಕೊಡಂಗಿಲ್ಲ ಇವ್ ಹೇಳ್ತಾರೆ.
ಇವ್ರಿಗೆ ಹೇಳ್ತಿದ್ದಾರೆ, ಹೌದಾ? ಈಗ ನಿಮ್ಗೆ ಏನಂದ್ರೆ ಏನಪ್ಪ ಅಂದ್ರೆ, ಹೌದಾ, ಬ್ಯಾಂಕಿನ ಸಹಕಾರಿ ಪತ್ತಿನ ಬ್ಯಾಂಕಿನ ಏನು?
ಈಗ ನಮ್ಮದು ಆ ಹೊಲ ತೊಗೊಂಡಿದ್ದೇವ್ರಿ ಅವ್ರದ್ದು. ತೊಗೊಂಡು ಹೊಲದ ಮೇಲೆ ಭುಜ ನಾವು ಏರ್ಸ್ಕೊಂಡು ಸೊಸೈಟಿ ಹಾಕೊಂಡಿದ್ದೇವ್ರಿ.
ಹ್ಞೂ ಹ್ಞೂ ಹ್ಞೂ
ಸೊಸೈಟಿ ಹಾಕೊಂಡ ಈಗ ಹೊಲ ಮಾರಿದೇವ್ರಿ. ಅದನ್ನು ಮಾರಿ ನಾ ಮತ್ತೊಂದು ಹೊಲದ ಮೇಲೆ ಭುಜ ಏರ್ಸ್ಕೊಂಡನ್ರಿ.
ಹ್ಞೂ
ನಾ 2-3 ವರ್ಷ ತುಂಬೋದು ತೆಗೆದು ಮಾಡೀನಿ ರೀ.
ಹ್ಞೂ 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 ಹ್ಞೂ
ತುಂಬೋದು ತೆಗೆದು ಮಾಡೀನಿ. ನಂದು ಕ್ಲಿಯರ್ ಸರ್ಟಿಫಿಕೇಟ್ ಆ ಹೊಲದ್ದು ಕೊಡುವ ನಾನು ಮೊದಲಿಂದ ಭುಜ ತುಂಬು ಕೊಡ್ತೀವತ್ತಾರ್ರಿ.
ಹ್ಞೂ ಹ್ಞೂ
ಮೊದಲಿನ ಭುಜ ನನಗೆ ಗೊತ್ತಿಲ್ಲ ರೀ ಅದು.
ಹಾಂ ಈಗ ಮೊದಲಿನ ಭೋಜ ಶೂಟ್ ಆಗಿದೆ ಅಂತ ಹೇಳ್ತಾರ, ಭೋಜನ ಇಲ್ಲ ಅಂತ ಹೇಳ್ತಾರ.
ಅದು ಸೂಟ್ ಆಗಿತ್ತು. ಆ ಸೂಟ್ ಆಗಿದ್ರು ನನಗೆ ಯಾಕೆ ಹಾಕ್ಬೇಕ್ರಿ? ಮೊದಲಿನ ಭುಜ ಇದ್ರ ಸಾಲ ನನಗೂ ಹಾಕ್ಯಾರ, ನಾನು ಚಾಲ್ತಿನಿ ಹೇಳ್ತ್ರಿ.
ಹ್ಞೂ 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 ಹ್ಞೂ
ನಾ ತುಂಬೋದು ತೆಗೆದು ಹಾಕೋದು ಎಲ್ಲ ಮಾಡೀನಿ.
ಹ್ಞೂ
ನಾ ಮತ್ತೊಂದು ಹೊಲದ ಮೇಲೆ ತರ್ಸ್ಕೊಂಡನ್ರಿ ಈಗ.
ಹ್ಞೂ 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 ಬಟ್ ಈಗ ಸಹಕಾರಿ ಪತ್ತಿನ ಬ್ಯಾಂಕ್ನಲ್ಲಿ ಏನಪ್ಪಾ ಅಂದ್ರೆ ಸಾಲ ತಗೊಂಡಿದ್ದು ಏನಪ್ಪಾ ಅಂದ್ರೆ ಇವ್ರ ಹತ್ರ ನಾನು ಸಾಲನೇ ತಗೊಂಡಿಲ್ಲ, ನನ್ನ ಮೇಲೆ ಏನಪ್ಪಾ ಅಂದ್ರೆ ಇವರು ಸಾಲ ಹಾಕಿದಾರೆ ಅಂತ ಹೇಳಿದಾರೆ.
ನಂದು ಕ್ಲಿಯರ್ ಸರ್ಟಿಫಿಕೇಟ್ ಕೊಡ್ಬೇಕು.
ಇದು ನಮ್ಮೂರಲ್ಲಿ ಹೆಂಗಾಗಿದೆ ಅಂದ್ರೆ, ಬಹುತೇಕ ನಿಮ್ಮೂರಲ್ಲಿ ಹೆಂಗದ ಗೊತ್ತಿಲ್ಲ, ನಮ್ಮೂರಲ್ಲಿ ಏನಿದೆ ಅಂದ್ರೆ ನಮ್ಮೂರಲ್ಲಿ ಇರ್ತಕ್ಕಂಥ ಎಷ್ಟೋ ಜನರಿಗೆ ರೈತರಿಗೆ ಗೊತ್ತಿರಲ್ಲ. ಅವ್ರ ಹೆಸರ ಮ್ಯಾಗ ಏನ್ ಮಾಡೋದು, 55,000 ರೂಪಾಯಿ ತಗೊಳ್ತಾರ. ತೊಗೊಂಡು ಏನ್ ಮಾಡ್ತಾರ ಅಂದ್ರು ಯಾರೋ ಒಂದು ಸರ್ಕಾರ ಅಧಿಕಾರಕ್ಕೆ ಬರ್ತೈತಿ, ಅದನ್ನ ರಿನಾಲ್ ಮಾಡ್ಕೊತ ಹೋಗ್ತಿರ್ತಾರೆ. ಯಾವ್ದೊಂದು 200-300 ಮಂದಿ ಮ್ಯಾಗ 50,000 1 ಲಕ್ಷ ತೆಗೆದಿರ್ತಾರ. ಅದು ಮುಂದೆ ಏನಪ್ಪಾ ಅಂದ್ರೆ ಸರ್ಕಾರ ಯಾವ್ದೋ ಒಂದು ಸೂಟ್ ಮಾಡಿಬಿಡ್ತಂದ್ರೆ ನಿಮ್ಗೆ ಗೊತ್ತಿರಲ್ಲ, ಅದು ತಾವೇ ಸೂಟ್ ಆಗಿರ್ತೈತಿ, ಅವ್ರಿಗೆ ಅದು ರೊಕ್ಕ ಪೂರ್ತಿ. ಇದೆಲ್ಲ ಇದು PKPS ಬ್ಯಾಂಕ್ನಲ್ಲಿ ಸಿಕ್ಕಾಪಟ್ಟಿ ಲಕ್ಷಾನುಗಟ್ಟಲೆ ಹೊಡಿತಿರ್ತಾರೆ ಅದು ರೈತರಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಿಮ್ಮ ಸಮಸ್ಯೆ ಏನಿದೆ ತಂದೆ ನಾನು ಅಧಿಕಾರಿ ವರ್ಗ ಒಳಗೆ ಕೇಳೋಣ, ಅದ್ರ ಅವ್ರಿಗೆ ಮಾತಾಡ್ಸೋಣ.
ಈಗ ನಮ್ದು ಕ್ಲಿಯರ್ ಸರ್ಟಿಫಿಕೇಟ್ ಏನಾದ್ರೆ ಕೊಡು ಅಂದ್ರೆ ಕೊಡ್ಲಾಕಿಲ್ರಿ. ಕೊಡ್ಲಾಕ ತೊಗೊಂಡ್ರೆ ಒಬ್ರಕಿಂತ ಒಬ್ಬ ಒಬ್ಬ ಕೊಡ್ಬೇಡತಾನ, ಒಬ್ಬ ಕೊಡುನತಾನ, ಹಿಂಗೆ ಮಾಡ್ತಾರ್ರಿ ಬರೀ.
ಹೀಗೆ ಹೇಳ್ತಿದ್ದಾರೆ. ಬಟ್ ನೀವು ನಿಮ್ಮ ಕೈ ದುಡ್ಡೇನು ಕೊಟ್ರೆ ಅವರು ಸಾಲ ಎಲ್ಲ ತೊಗೊಂಡ್ರೇನ್ರಿ?
ಇಲ್ಲ ಇಲ್ಲ ಸರ್, ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ತೊಗೊಂಡಿಲ್ಲ. ಹೌದಾ?
ನಮ್ಮ ಬಾಬಾರ್ ತಿರ್ಕೊಂಡು 3 ವರ್ಷ ಆತ್ರಿ.
ಹಾಂ,
ನನ್ನ ಡೆತ್ ಸರ್ಟಿಫಿಕೇಟ್ ಐತ್ರಿ.
ನೀವು ಏನಪ್ಪ ಅಂದ್ರೆ ಸಾಲ ತೊಗೊಂಡ್ಲೆ ಏನು ಮಾಡಲ್ಲ, ನಿಮ್ಮ ಹೊಲದ ಮ್ಯಾಗ ಬೋಜ ಐತೆ ಅಂತ ಹೇಳತ್ತೀರಿ ಅದ.
ಹಾಂ ಹಾಂ.
ಸರಿ, ಇಲ್ಲಿ ನಾನು ಈಗ ಬಾಬಾನಗರದಲ್ಲಿದ್ದೇನೆ, ತಿಕೋಟದಲ್ಲಿ ನಮ್ಮ ಪಕ್ಷದ ಹಲವಾರು ಸೈನಿಕರು ಇದ್ದಾರೆ. ಇದು ರೈತರ ಸಮಸ್ಯೆ ಇರುವುದರಿಂದಾಗಿ ಈ ಭಾಗದಲ್ಲಿ ಇರ್ತಕ್ಕಂಥ ನಮ್ಮ ನಾಯಕರು ಎಲ್ಲರೂ ಕುತ್ಕೊಂಡು ಈ ಥರ ಸಮಸ್ಯೆ ಆಗಿದೆ ಅಂತಂದು ಹೇಳಿದ್ರು. ಹೀಗಾಗಿ ನಮ್ಮ ಪಕ್ಷದ ಎಲ್ಲ ಮುಖಂಡರ ಜೊತೆಯಲ್ಲಿ ನಾವು ಇವತ್ತು ಅವರಿಗೆ ಅಧಿಕಾರಿ ವರ್ಗಕ್ಕೆ ನಾನು ಕೇಳ್ತೀನಿ ಮತ್ತು DCC ಬ್ಯಾಂಕಿನ ಏನಪ್ಪ ಅಂದ್ರೆ ಮುಖ್ಯಸ್ಥರಿಗೆ ನಾನು ಕೇಳಕ್ಕೆ ಇಷ್ಟಪಡ್ತಿದ್ದೀನಿ. ಇದು ನೀವು ಯಾವ ಥರಕ್ಕೆ ಏನಪ್ಪ ಅಂದ್ರೆ ಏನು PKPS ಬ್ಯಾಂಕ್ಗಳನ್ನ ನಡೆಸ್ತಿದ್ರಿ ಪುಣ್ಯಾತ್ಮರ, ಅಲ್ಲಿ ನೀವು ಚೆನ್ನಾಗಿ AC ಒಳಗೆ ಕುತ್ಕೊಂಡು ಮಾಡ್ಕೊಂಡೆಲ್ಲ ಕುಂತಿದ್ರಿ ಏನು, ಅದಕ್ಕೆ ಇಳ್ಕೊರಿ ವಿಕ್ರಮ್, ಇಳ್ಕೊರಿ, ಚೆನ್ನಾಗಿ ಇಳ್ಕೊರಿ. ಹಾಂ, ಇದು ಏನಕ್ಕಾರ ಅಲ್ಲಿ ನೀವು ಚೆನ್ನಾಗಿ ಕುಂತಿರ್ತೀರಿ ಹೌದಾ? ಚೆನ್ನಾಗಿ ನಿಮ್ಮ ಗಾಡಿಗಳು ಚೆನ್ನಾಗಿದಾವೆ. ನಾನೀಗ ಅವ್ರಿಗೆ ಕೇಳ್ತೇನೆ ಹೌದಾ? ಬನ್ನಿ ಹೌದಾ, ಕೇಳೋಣ ಹೌದಾ? ಒಂದು ನಿಮಿಷ, ಎಲ್ಲಿದ್ದಾರೆ ಅವ್ರು? ಅಧಿಕಾರಿ ವರ್ಗದವರು ಇದ್ದಾರಾ? ಇಲ್ಲ, ಪರವಾಗಿಲ್ಲ. ಏನಿದೆ ಇದು ಅವ್ರದ್ದಲ್ಲದು, ಇದು ಅವ್ರ ಸ್ವಂತ ಆಫೀಸಲ್ಲಿದು, ಸಾರ್ವಜನಿಕರ ಆಫೀಸು. ಸಾರ್ವಜನಿಕ ಆಫೀಸಲ್ಲಿ ಕೇಳ್ಬೋದು, ಏನು ತಪ್ಪಲ್ಲ, ಯಾಕಂದರೆ ನನಗೆ ಗೊತ್ತಿದೆ ಅದು. ಹಾಂ ಸರ್ ನಮಸ್ಕಾರ, ಏನು ತಮ್ಮ ಹೆಸರು ಗೊತ್ತಾಗಿಲ್ಲ?
ಸಂದೇಶ್ ಪಂಡಿತ್.
ಹಾಂ ಸಂದೇಶ್ ಅವ್ರು ದಯವಿಟ್ಟು ID card ಹಾಕೋಬೇಕು, ಯಾಕಂದ್ರೆ ನಿಮ್ಮ ಹೆಸರು ನಮಗೇನು ಗೊತ್ತಾದ್ರೆ ಒಂದಷ್ಟು ಅನುಕೂಲ ಆಗುತ್ತೆ. ನಾನು ಶಿವಾನಂದ ಹೇಳಿ KRS Party ರಾಜ್ಯ ಸಂಘಟನಾ ಕಾರ್ಯದರ್ಶಿ. ತಮ್ಮ ಹೆಸರು ಏನು ಗೊತ್ತಾಗಿಲ್ಲ ಸರ್? ಬಿರಾದಾರ ಸರ್ ನಮಸ್ಕಾರ. ಇಲ್ಲಿ ಮುಖ್ಯಸ್ಥರು ಯಾರಿದ್ದಾರೆ, ಮ್ಯಾನೇಜರ್ ಯಾರಿದ್ದಾರೆ ಸರ್?
ಎಡಿಟರ್ ಸರ್, ಕೆಲಸದ ಮೇಲೆ ಹೋಗ್ಯಾರ ಸರ್.
ಹಾಂ, ಎಡಿಟರ್ ಇದ್ದೀರಾ? ಕೆಲಸ ಮ್ಯಾಗ ಹೋಗಿದ್ದಾರೆ. ಹಾಂ ಸರಿ, ಅವರಿಲ್ಲ ಅಂದ್ರೆ ನಾವು ಯಾರಿಗೆ ಮಾಹಿತಿ ಕೇಳಬೇಕು? ಈಗ ಒಂದಿಷ್ಟು ಮಾಹಿತಿ ಕೇಳೋದು ಅವ್ರಿಗೆ. ನಂತರದಲ್ಲಿ ನಿಮ್ಮ DCC ಬ್ಯಾಂಕಿನ ನಾನು ಮುಖ್ಯಸ್ಥರಿಗೆ ಕೇಳ್ತೀನಿ. ಬಟ್ ಇಲ್ಲಿ ಸ್ಥಳೀಯವಾಗಿ ಒಂದಿಷ್ಟು ರೈತರಿದ್ದಾರೆ. ಆ ರೈತರಿಗೆ ಏನಪ್ಪ ಅವ್ರು ಸಾಲನೇ ತೊಗೊಂಡಿಲ್ಲ, ನನ್ನ ಬ್ಯಾಂಕಿನ ಮೇಲೆ ಬೋಜ ಕುಳಿತು ಅಂತ ಹೇಳ್ತಿದ್ದಾರೆ. ಅದು ಅದು ಹೇಗೆ ಹೇಗೆ ಬೋಜ ಕುಂತು, ಅಥವಾ ಏನಪ್ಪ ರೈತನೇ ಸುಳ್ಳು ಹೇಳ್ತಿದ್ದಾನೋ, ಅಥವಾ ನಿಮ್ಮ ಕಡೆಯಿಂದ ಏನಾದ್ರು ತಪ್ಪಾಯ್ತಾ?
ಇಲ್ಲ, ನಮಗೇನು ಗೊತ್ತಿಲ್ಲ ಸರ್. ನಾನು ಈಗ ರೀಸೆಂಟಾಗಿ ಬಂದೀನಿ ಸರ್.
ತಾವು ರೀಸೆಂಟಾಗಿ ಬಂದಿರಿ. ಬಿರಾಜ್ ಸರ್, ತಾವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ ಇಲ್ಲಿ? ಹಾಂ, 10 ವರ್ಷ ತುಂಬ ನಿಮ್ಗೆ ಅನುಭವ ಇರ್ತೈತಿ. ಇವ್ರು ರೈತ ಹೇಳ್ತಿದ್ದಾರೆ. 2 ನಿಮಿಷ ದಯವಿಟ್ಟು ಒಂದು 2 ನಿಮಿಷ ಮಾತಾಡ್ಬೋದಾ ತಮ್ಮ ಜೊತೆ? ಮ್ಯಾನೇಜರ್ ಇದ್ದಾಗ ಬರೋದಾ? ಮತ್ತು ಮ್ಯಾನೇಜರ್ ಎಲ್ಲಿಗೆ ಹೋಗಿದ್ದಾರೆ? ದಯವಿಟ್ಟು ದಯವಿಟ್ಟು ಒಂದು ಫೋನ್ ಹಚ್ಕೊಟ್ರಿ, ಇಲ್ಲಾಂದ್ರೆ ನಂಬರ್ ಕೊಟ್ರೆ ನಾವು ಫೋನ್ ಮಾಡ್ತೀನಿ. ಹಾಂ ತೋರಿ ವಿಕ್ರಮ್ ಅವ್ರ ನಂಬರ್ ತೋರಿ.
990 18 79 678.
990 18 79 ಹಾಂ 678. ಏನು ಸರ್ ಹೆಸರೇನು ಗೊತ್ತಾಗಿಲ್ಲ?
ರಾಜು ನಗರ್.
ರಾಜು ಅವರಾ? ಈಗ ನಾನು ಮ್ಯಾನೇಜರ್ಗೆ, PKPS ಬ್ಯಾಂಕಿನ ಮ್ಯಾನೇಜರ್ಗೆ ಕರೆ ಮಾಡ್ತಾಯಿದ್ದೀನಿ. ಇದು ತಾವು ಲೈವಲ್ಲಿ ನೋಡ್ಬೋದು. ನೋಡೋಣ ಏನು ಮಾತಾಡ್ತಾರಂತ. ಅವರು ರೈತರು ಇದ್ರಲ್ಲ.
ಹಲೋ.
ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್.
ಸರ್, ನಾನು ಶಿವಾನಂದ ಯಡೇಳಿ ಅಂತ ಹೇಳಿ ಸರ್, KRS Party ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾತಾಡೋದು.
ಹಾ, ಹೇಳಿ ಸರ್.
ಸರ್, ತಮ್ಮ ಬ್ಯಾಂಕಿನಲ್ಲಿ ಇಲ್ಲಿ ರೈತರು, ಏನು ತಮ್ಮ ಹೆಸರು?
ಬಸಪ್ಪ ಶಿವಪ್ಪ ಬ್ರದರ್.
ಬಸಪ್ಪ ಬಿರಾದಾರ್ ಅಂತಕ್ಕಂಥ ರೈತರು ಇದ್ದಾರೆ. ಆ ರೈತರಿಗೆ ಏನಪ್ಪ ಅಂದ್ರೆ ಅವ್ರಿಗೆ ಸಾಲನೇ ತಗೊಂಡಿಲ್ಲ, ಬಟ್ ನನ್ನಲ್ಲಿ ಬೋಜ ಏರಿಸಿದ್ದಾರೆ, ಸಾಲ ಏರಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ತಮ್ಮನ್ನು ಭೇಟಿ ಆಗಕ್ಕೆ ನಾ ಈಗ ಆಫೀಸಿಗೆ ಬಂದಿದ್ದೆ ತಮ್ಮ ಹತ್ರ.
ಸರ್, ಇಲ್ಲಿ ನಾವು ಸ್ವಲ್ಪ ಬಿಜಾಪುರ ಕೆಲಸದ ಮ್ಯಾಗ ಬಂದಿದ್ದೀವಿ ಸರ್, ಆಡಿಟರ್.
ಸರಿ, ಒಳ್ಳೇದು. ನೀವು ಆಯ್ತು ಆಯ್ತು, ನೀವು ಈಗ ಬರಕ್ಕೆ ಸಾಧ್ಯ ಆಗ್ತದೆ ಸರ್?
ಸ್ವಲ್ಪ ಏನ ಕೆಲಸ ಸರ್.
ಸರಿ, ಒಳ್ಳೇದು. ಈಗ ಅವರು ಬಿರಾದವರು ಸಾಲನೇ ತಗೊಂಡ್ಲೆ ಹೇಳ್ತಾರೆ ನಿಮ್ಮ PKPS ಬ್ಯಾಂಕಿನಲ್ಲಿ. ಬಟ್ ಅವರು ಸಾಲ ತಗೊಂಡಿದ್ದು ನಿಜನೋ ಸುಳ್ಳು, ಅಥವಾ ರೈತನೇ ಸುಳ್ಳು ಹೇಳ್ತಾನೋ, ನೀವು ಸುಳ್ಳು ಹೇಳ್ತೀರೋ?
ಸರ್, ಅವರ ನಮ್ಮ ಹತ್ರ ಎಲ್ಲ ಪ್ರೂಫ್ ಇದೆ ಸರ್. ನಾವು
ಬಟ್ ಅವ್ರು ಹೇಳ್ತಾರೆ 3 ವರ್ಷದಿಂದ ನಾನು ಸಾಲ ಇಲ್ಲ, ಅವರು ನಾನು ಸಾಲ ತಗೊಂಡಿಲ್ಲ, ಹಾಗಾದ್ರೆ ನೀವು ರಿನೌಲ್ ಮಾಡುವಾಗ ಯಾರು ಸಹಿ ಆಯಿತು, ನಾನು ಸೈನ್ಯ ಮಾಡಿಲ್ಲ, ರಿನೌಲ್ ಹೇಗೆ ಮಾಡಿದ್ರು ಅಂತ ಕೇಳ್ತಾರೆ ಅವ್ರು.
ಸರ್, ಆಲ್ರೆಡಿ ಸಹಿ ಅದಾವ ಸರ್ ಅಲ್ಲೇ. ಈಗ ನಮ್ಮ ಹುಡುಗರು ತೋರಿಸ್ತಾರೆ ತೆಗದಲ್ಲಿ ನೋಡ್ರಿ ಸರ್.
ಯಾರು ಯಾರು ತೋರ್ಸಕ್ ಸಾಧ್ಯ?
ನಮ್ಮ ಹುಡುಗರು ತೋರಿಸ್ತಾರೆ ಸರ್ ಅಲ್ಲೇ.
ತಮ್ಮ ಹೆಸರೇನು ಸರ್? ಸಂದೇಶ್ ಅವರು ಇದ್ದಾರೆ, ಅವ್ರು ತೋರಿಸ್ತಾರ ಅಥವಾ ಬಿರಾಜ್ ಸರ್ ಒಳಗಡೆ ಇದ್ದಾರೆ ಕೌಂಟರ್ನಲ್ಲಿ, ಅವ್ರು ತೋರಿಸ್ತಾರೆ?
ಸಂದೇಶ ತೋರ್ಸಾರ, ಸಂದೇಶ ಅವು ತೋರ್ಸವ್ರಿಗೆಲ್ಲ.
ದಯವಿಟ್ಟು ರಿಕ್ವೆಸ್ಟ್, ಯಾಕಂದ್ರೆ ಸರ್ ಇದು ಯಾಕಂದ್ರೆ
ಸಂದೇಶ ಎಲ್ಲ ತೋರ್ಸವ್ರಿಗೆ, ಏನ್ ಸಾಲ ತಗೊಂಡ್ರೆ ಎಲ್ಲ ತೋರ್ಸ್ಬಿಡ್ರಿ.
ಸರಿ, ಈಗ ಅವರು ಹೇಳ್ತಿದ್ದಾರೆ ನಾವು ರಿನೌಲ್ದಲ್ಲಿ ಸಹಿ ಮಾಡಿಲ್ಲ, ನಾನು ಸಾಲದು ಏನೂ ಇಲ್ಲ ಸರ್, ಇವರು ಕೊಟ್ಟಿ ಮಾಡಿ ಈ ತರ ನಮಗೆ ದುಡ್ಡನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥ ವಿಚಾರ ಬಂತು, ಅದಕ್ಕೆ ತಮ್ಮ ಜೊತೆ ಮಾತಾಡಬೇಕು ಅಂತಂದು ಬಂದಿದ್ದೆ, ಮತ್ತೇನಿಲ್ಲ.
ಮಾತಾಡಿ ಸರ್, ಮಾತಾಡಿ, ಅದ್ರಾಗ
ಇಲ್ಲ, ಒಳ್ಳೇದು ಒಳ್ಳೇದು. ಈಗ ನೀವು ಆದಷ್ಟು ದಾಖಲೆ ತೋರಿಸ್ರಿ. ಅವ್ರು ಹೇಳ್ತಾರೆ ರಿನೌಲ್ ಟೈಮ್ದಲ್ಲಿ ನಾವು ಯಾರು ಸಹಿ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ, ಮತ್ತೆ ಯಾರು ಸಹಿ ಮಾಡಿ ಇವರು ರಿನೌಲ್ ಮಾಡಿದ್ರು ವರ್ಷ ವರ್ಷ?
ಅದು ಮಾಡ್ಕೊಂಡ್ ಬಂದಿದಾರ ಸರ್, ಅವ್ರೇ ಆಲ್ರೆಡಿ ಅವರು ಅದಾರ ಸರ್ ಅಲ್ಲೇ, ಅವ್ರ ಮಗನ ಅದಾನ ಸರ್ ಅಲ್ಲೇ.
ಅವ್ರದಲ್ರಿ.
ಅದ ನೀವು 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 ಮಾಡಿದ್ರಿ ಅದ.
ನಂದು ಕ್ಲಿಯರ್ ಸರ್ಟಿಫಿಕೇಟ್ ಬೇಕಾಗೈತಿ, ಕೊಡೋರಾಗ್ಯಾರ. ಅದು ಮೊದಲಿನ ಸಾಲ ಐತಿ ಅಂತ ಹೇಳಿ ಕೊಡೋರಾಗ್ಯಾರ. ನಂದು ಕ್ಲಿಯರ್ ಅದ, ನಂದು ಕೊಡ್ಬೇಕಿರಲ್ಲ ಸರ್. ನಾನು ಮತ್ತೊಂದು ಹೊಲ ಮೇಲೆ ಏರ್ಸ್ಕೊಂಡೇನಿ, ನಂದು ಕ್ಲಿಯರ್ ಸರ್ಟಿಫಿಕೇಟ್ ಕೊಡ್ಬೇಕಿಲ್ರಿ, ಅದನ್ನ ಕೇಳಕತ್ತಿದ್ದಾರೆ.
ಈಗ ಹಳಬರದು ಏನಪ್ಪಾ ಅಂದ್ರೆ
ಸರ್, ಅದು ಅದೇ ಹೊಲದ ಮ್ಯಾಗ ನಮ್ಮಲ್ಲಿ ಭೋಜ ಐತಿ ಸರ್ ಈಗ.
ಇಲ್ಲ ಐತಿ, ಬಟ್ ಏನಪ್ಪ ಅಂದ್ರೆ ಮೂಲ ಹೊಲ ಇದ್ದಂಥವ್ರು ನಾನು ಸಾಲ ತಗೊಂಡಿಲ್ಲ ಅಂತ ಅವ್ರು ಹೇಳ್ತಾರೆ. ಅವ್ರ ಭೋಜವನ್ನ ಇವ್ರಿಗೆ ಇಳಿಸ್ಕೊಟ್ರಿ ಅಂತ ಹೇಳ್ತೀರಿ, ಮತ್ತೆ ಭೋಜ ಇದ್ರು ಮತ್ತೆ ಅವ್ರಿಗೆ ಸಾಲ ಹಾಕಿದ್ರಿ ಎರಡನೇ ಸಲ ಮತ್ತೆ.
ಆಲ್ರೆಡಿ ಮೊದಲು ಹಾಕಿ ಹೋಗಿದಾರ ಸರ್ ಸಾಲ. ನಾವು ಈಗ ಇನ್ಚಾರ್ಜ್ ತಗೊಂಡು ಈಗ ಹೊಸಬ್ರದೇವ್ರಿ.
ತಾವು ಹೊಸದಾಗಿ ಬಂದಿರಿ.
ಮೊದಲ ತುಂಬಿದ್ರಿ ಅವ್ರ, ಮೊದಲನೇವ್ರು ಕೊಟ್ಟಾರ ಸರ್, ಈಗ ಒಬ್ರದ್ದು ತುಂಬ್ಕೊಂಡಿವಿ ಸರ್ ನಾವು.
ಸರ್, ತಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನಾನು ಅಡ್ವೊಕೇಟ್ ಇರೋದ್ರಿಂದಾಗಿ, ವಕೀಲ ವೃತ್ತಿ ಮಾಡೋದ್ರಿಂದಾಗಿ, ಅದು ಏನಾದರೂ ಆ ಥರ ದಾಖಲೆಗಳು ಮಿಸ್ ಏನಾದರೂ ಆಗಿದ್ದು ಗೈಡೆನ್ಸ್ ಆಗಿದ್ರೆ ನಾವು ಕೋರ್ಟಲ್ಲಿ ಒಂದು ಕೇಸರ್ ಹಾಕೊಳ್ತೀವಿ, ರೈತರಿಗೆ ಈ ಥರ ಆಗಬಾರ್ದು, ಮೋಸ ಆಗಬಾರ್ದು ಅಂತ ಹೇಳಿ. ಆಗಿದೆಯಾ?
ಕೇಸ್ ಕಳಿಸ್ಕೊಟ್ಟಾರ ಅವ್ರು.
ಮಾಡಿದರಿ?
ನೋಟಿಸ್ ಬಂದವ್ರಿ.
ನೋಟಿಸ್ ಬಂದಿದ್ಯಾ?
ನೋಟಿಸ್ ಬಂದವ್ರಿ. ಇವು ಈ ಇದ್ರ ಮೇಲೆ ಐತಿಲ್ರಿ, ಇವಂಗೂ ಸಾಲ ಕೊಟ್ಟಾರ, ಇವು ತುಂಬ್ಯಾರ, ಇವ್ನ ಸರ್ಟಿಫಿಕೇಟ್ ಕೊಡ್ಬೇಕಲ್ರಿ ಅವ್ರು.
ನಂದು ಕ್ಲಿಯರ್ ಐತಿ ಸರ್ಟಿಫಿಕೇಟ್, ನಂದು ಕೊಡೋರಾಗ.
ಅಲ್ಲ ಸರ್, ಇವ್ರದ್ದು ಕ್ಲಿಯರ್. ತಮ್ಮ ಹೆಸರು ಗೊತ್ತಾಗಲ್ಲ.
ನನ್ನ ಹೆಸರು ಸುಂದರ್ ಶೇಖ್.
ಯಾರು, ಸುಂದರ ಶೇಖ?
ಹಾ.
ಸುಂದರ ಶೇಖ ಅವ್ರದ್ದು ಕ್ಲಿಯರ್ ಇದ್ರು ತಾವು ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರು.
ಅವ್ರು ಕ್ಲಿಯರ್ ಆಗೈತಿ ಸರ್, ಅದೇ ಹೊಲದ ಮ್ಯಾಗ ಅವ್ರದ್ದು ಸಾಲ ಐತಿ ಸರ್ ಅದು.
ಅಲ್ರಿ, ಈಗ ಅವ್ರ ಹೊಲ ಏನಪ್ಪ ಆಲ್ರೆಡಿ ಏನಪ್ಪ ಅವ್ರ ಹೊಲ ಮತ್ತೆ ಅವ್ರು ಬಿಟ್ಟು ಕೊಟ್ಟೆ ಅಂತ ಹೇಳಿದ್ರ ಭುಜ ಇಳಿಸ್ಬೇಕು, ಅವ್ರು ಬಿಟ್ಟು ಕೊಡ್ಬೇಕು.
ನಾ ಮತ್ತ ಅವ್ರಿಗೆ ಮಾರೀನ್ರಿ ಅದನ್ನ ತೊಗೊಂಡು, ಇವ್ರ ಹೊಲ ತೊಗೊಂಡು ನಾ ಮತ್ತ ಅವ್ರಿಗೆ ಮಾರೀನ್ರಿ. ನಾ ಅದ್ರ ಹೊಲದ ಮೇಲೆ ಲೋನ್ ತಕೊಂಡಿನ್ರಿ. ನಾ ತಕೊಂಡಿದ್ದು ಹೊಳ್ಳಿ ತುಂಬಿನ್ರಿ. ನಾ ತುಂಬಿ ಅದನ್ನ ಕ್ಲಿಯರ್ ಮಾಡ್ಕೊಂಡಿನಿ. ನಂದು ಅದನ್ನ ಸರ್ಟಿಫಿಕೇಟ್ ಕೇಳಕ್ ಹೋಗೋಣ, ಇವ್ರು ತುಂಬತ್ತಾರ್ರಿ, ಅವ್ರದ್ದು ನಾ ಹೆಂಗ್ ತುಂಬಬೇಕು?
ಫಸ್ಟ್ನೇದು ಹಳಿ ಸಾಲ ಇಟ್ಕೊಂಡೆ ಇವ್ರಿಗೆ ಸಾಲ ಕೊಟ್ಟಾರ್ರಿ ಅದೇ ಹೊಲದ ಮ್ಯಾಗೆ. ಈಗ ಇವರು ತಮ್ಮ ಸಾಲ ತುಂಬ್ಯಾರ, ನನ್ ಪೇಡ್ ಸರ್ಟಿಫಿಕೇಟ್ ಕೊಡು ಅಂದ್ರೆ ಆ ಹಿಂದಿನ ಹಳಿ ಸಾಲ ತುಂಬಿಸು ಕೊಡ್ತೀವಿ ಅಂತಾರ ಸರ್.
ಅವ್ರು ಹಳಿ ಸಾಲ ತೊಗೊಂಡಿಲ್ಲ ಅಂತ ಹೇಳ್ತಾರೆ. ನಾನು ಹಳಿ ಸಾಲ ತೊಗೊಂಡಿಲ್ಲ, ಭುಜ ಉಳ್ಕೊಂಡಿದೆ ಹಾಗೆ ಅಂತಂದು ಹೆಂಗ್ ಉಳ್ದದ ಅದಕ್ಕೆ ಕೇಳ್ತಿದ್ದಾರೆ.
ಇವ್ರು ವಾದ ಏನ್ರಿ, ನನ್ನ ಹಳಿ ಸಾಲ ಇರ್ಲಕ್ಕಾಗಿ ಇವರಿಗೆ ಹೊಸ ಸಾಲ ಹೆಂಗ್ ಕೊಟ್ರು ಅದೇ ಉತ್ತರ ಮ್ಯಾಗ.
ಹ್ಮ್ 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 ಇಲ್ಲ, ಆಲ್ರೆಡಿ ಒಂದು ಇದ್ರೆ ಹೇಗೆ ಕೊಟ್ಟರು ಅಂತಂತೀನಿ. ಹೆಚ್ಚುವರಿ ಏನಾದ್ರು ಹೆಚ್ಚುವರಿ ಮಾಡಿದಾರ ಅಥವಾ ಹೊಸ ಸಾಲನ ಮಾಡ್ಯಾರ?
ಹೆಚ್ಚುವರಿ ಅಂದ್ರೆ ರೀ ಸೂಟ್ ಆಗಿತ್ತು ನನ್ನ ಹೆಸರಲ್ಲಿ ಖರೀದಿ ಆದ ಬಳಿಕ ಸೂಟ್ ಆಗಿತ್ತು. ಸೂಟ್ ಆಗಿತ್ತು ಅಂತ ನಾವು ಬಿಟ್ಟು ಬಿಟ್ಟಿವಿ ಅದನ್ನ. ಅವ್ರು ಏನ್ ಮಾಡ್ಯಾರು, ಅದನ್ನ ಹೊಳ್ಳಿ ರಿನ್ಯೂವಲ್ ಮಾಡ್ಕೊಂಡಾರ. ಅವ್ರು ನನ್ನ ಹೆಸರಲ್ಲಿ ಖರೀದಿ ಆದ ಬಳಿಕ 18 ತಿಂಗಳಿಗೆ ಖರ್ಚು ಹಾಕ್ಯಾರತ್ರಿ. ಅದನ್ನು ತೆಗೆದ ತೆಗ್ಸಿದ್ದು ಎಲ್ಲ ಇದು ಅದಾವ್ರಿ ಡಾಕ್ಯುಮೆಂಟ್ಸ್.
ತೆಗೆದ್ರಿ ಫೈಲ್ ತೆಗೆದು.
ಅವ್ರ ಹತ್ತಿರ ಅದಾವ್ರಿ.
ಯಾಕಂದ್ರೆ
ನನ್ನ ಹೆಸರಲ್ಲಿ ಖರೀದಿ ಆದ ಬಳಿಕ
ಲೈವಲ್ಲಿ ಇರೋದ್ರಿಂದ ಅವ್ರ ತಪ್ಪು ನಿಮ್ ತಪ್ಪು ಅದು ಗೊತ್ತಾಗಲಿ ಜನಕ್ಕೆ ಅಂತ ಹೇಳಿ. ಹೌದಾ? ಒಂದ್ ವೇಳೆ ರೈತರು
ಎರಡ್ ಸಾಲ ಹಾಕ್ಯಾರ ಅಂದ್ರಿ, ನನ್ನ ಹೆಸರಲ್ಲಿ ಖರೀದಿ ಆದ ಬಳಿಕ 18 ತಿಂಗಳಿಗೆ ಅವ್ರಿಗೆ ಹಾಕಿದೀವಿ ಅಂತ ಹೇಳ್ತಾರ. 18 ತಿಂಗಳಿಗೆ ಖರೀದಿ ಆದ ಬಳಿಕ ಹೆಂಗ್ ಹಾಕಿದ್ರಿ?
ಹ್ಮ್ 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 ಹ್ಮ್
ಈಗ ಮೊದಲು ನಮ್ದು ಹಾಕ್ಯಾರಿಲ್ರಿ, ಅವ್ರಿಗೆ ನಾವು ಹೊಲ ತಗೊಂಡ್ ಬಳಕ ಹಾಕಿ ಎಲ್ಲಾರಿಗೆ ಹಾಕ್ತಾರ ನಂಗತ್ರಲ್ಲ. ಖರೀದಿ ಈಗ ತೊಗೊಂಡಿರ್ತೀವಿ ನಾವು, ತೊಗೊಂಡ್ ಬಳಕ ಮತ್ತೆ ಇದನ್ನ ಅವ್ರು ಹೊಲ ಕೊಟ್ಟವ್ರಿಗೆ ಲೋನ್ ಹಾಕೊಳಕ ಪರ್ಮಿಷನ್ ಐತ್ರಿ.
ಉತ್ತಾರನೆ ಚೇಂಜ್ ಆಗ್ಬಿಟ್ಟದ ಸರ್. ಹೊಲ ಇವ್ರಿಗೆ ಮಾರಿದನ್ರಿ ಅವ ಫಸ್ಟ್ನ ಹಳದ್ ಮಾಲಕ. ಇವ್ರು ತಗೊಂಡು ಹೊಲ ಇವ್ರ ಹೆಸರಲ್ಲೇ ಖರೀದಿ ಮಾಡ್ಕೊಂಡು ಇವ್ರು ಲೋನ್ ತಕೊಂಡಾರ್ರಿ. ಇವ್ರು ಲೋನ್ ತಕೊಂಡ 18 ತಿಂಗಳು ಮತ್ತೆ ಹೊಳ್ಳಿ ಅವ್ರಿಗೆ ಹಳದ
ಅವ್ರಿಗೆ ಹಳಬರಿಗೆ ಖರ್ಚು ಹಾಕಿದ್ವಿ ಅಂತ ಹೇಳ್ತಾರ್ರಿ.
ಅಲ್ಲ, ಮುಂಚೆನೆ ಹೇಳ್ಬೋದಾಯ್ತಲ್ಲ, ಈ ತರ ಈ ಹೊಲದ ಮೇಲೆ ಸಾಲ ಇದೆ ಸರ್, ಈ ತರ ಇದೆ ಮುಟ್ಟೋದು ಆದ ಮೇಲೆ ಹೇಳ್ಬೋದಿತ್ತು. ಅಥವಾ ಆ ಸಾಲ ಇದ್ರು ಹೊಸ ಸಾಲ ಹೆಂಗೆ ಹಾಕಿದ್ರು ಅಂತ ಹೇಳಿ ಮತ್ತೆ ಅವರಿಗೆ ಗೊತ್ತಿಲ್ಲ ಅಂತ ಕಾಣ್ತದ, ಹೌದಾ?
ಅದು ಹೆಂಗ್ ಗೊತ್ತಿಲ್ಲ ಅದಕ್ಕೆ ನಮ್ಗೆ ಕೇಳಿದ್ರ ಒಂದು ಬೇರೆ ಬೇರೆನ ಹೇಳಕತ್ತಾರ, ಅದಕ್ಕೆ ನಿಮ್ಗೆ.
ಸರಿ, ನಿಮ್ದೆಲ್ಲ ಪೇಡ್ ಆಗೈತಿ, ಪೇಡ್ ಆದ್ರೆ ನಿಮ್ ಪೇಡ್ ಬ್ಯಾಕ್ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ ಅಷ್ಟೇ.
ಸರ್ಟಿಫಿಕೇಟ್ ಕೊಟ್ರ
ಸರ್, ಇವ್ರದ್ದು ರಿನವಲ್ ಆಗಿದ್ದು ಒಂದು ಸ್ವಲ್ಪ ನಮ್ಗೆ ದಾಖಲಾತಿ ಕೊಟ್ಟರೆ ಅನುಕೂಲ ಆಗ್ತದೆ. ಯಾಕಂದ್ರೆ ಅವರು
ಕೇಸ್ ಹಾಕಿದ್ದಿರ್ತಾರೆ ಸರ್, ಕೇಸ್ ಹಾಕಿದ್ದ ಟ್ರೆಜರಿ ಕೀ ಅವ್ರ ಹತ್ರ ಇರ್ತಾರೆ, ಮ್ಯಾನೇಜರ್ ಕಡೆ ಇರ್ತಾರೆ.
ಯಾರು ನೀವು ಹಾಕಿದ್ರು ಕೇಸ್, ಅವ್ರು ಹಾಕಿದ್ರು ಕೇಸ್?
ಇಲ್ಲಿ ಕೇಸ್ ಹಾಕಿದ್ದ ಈಗ ರೀಸೆಂಟಾಗಿ ಕೇಸ್ ಹಾಕ್ಯಾರ.
ಅಲ್ಲ, ಕೇಸ್ ಯಾರು ನೀವು ಹಾಕೊಂಡಿರೋ ಅವ್ರು ಹಾಕಿದಾರೆ? ಸೊಸೈಟಿಯಿಂದ ಹಾಕಿದ್ರಿ? ಓಹೋ, ಅಂದ್ರೆ ಸೊಸೈಟಿಯಿಂದ ನೀವು ಹಾಕಿದಿರಿ, ನೋಡಿ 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 ಜಾರಿ ಮಾಡಿದಿರ ನನಗೆ. ಹಾಂ, ಇಲ್ಲ ಸರಿ, ಹೋಗ್ತೀನಿ, ಅಲ್ಲೇ ಇರ್ತೀನಿ ನಾನು, ಹೋಗಿ ಭೇಟಿ ಆಗ್ತೀನಿ ನೋಡೋಣ ಅಂತೇಳಿ. ಹಾಂ ಸರಿ. ಈಗ ಏನಪ್ಪ ಅಂದ್ರೆ ಸರ್, ಅದು ಇವ್ರದ್ದೊಂದಿಷ್ಟು ಕೇಸಿನ ಸ್ವಲ್ಪ ನಿಮ್ಮ ಕಡೆ ಚಾವಿ ಐತೆ ಅಂತ ಹೇಳತ್ತಾರ.
ಕೇಸಿನ್ ಸರ?
ಹಾಂ ಸರ್, ಯಾಕಂದ್ರೆ ನಮಗೆ ಒಂದು ನಿಮಿಷ ಸರ್.
ಸಂದೇಶ. ಅಲ್ಲಿ ಸಂದೇಶ ಮಲ್ಕು ತೆಗ್ದಿತ್ ನೋಡ್ ಮೊನ್ನೆ.
ಅವು ಒಳಗೆ ಟ್ರೆಜರಾಗ ಅದಲ್ಲ, ನಾವು ಮೊನ್ನೆ ಮಾಹಿತಿ ಹಾಕ ಒಳಗೆ ತೆಗೆದು ಹೊಳ್ಳಿ ಹಾಕಿ ಇಲ್ಲಿ ಒಳಗಿನ ಟ್ರೆಜರಾಗ ಇಟ್ಟಿಲ್ಲ.
ಅಂದ್ರೆ ನಮ್ದೇನಂದ್ರೆ ಸರ್, ಅವರು ರಿನ್ಯೂವಲ್ ನಾನು ಮಾಡಿ ರಿನ್ಯೂವಲ್ ಮಾಡಕ್ಕೆ ನನಗೆ ಕೊಡ್ಬೇಕಲ್ಲ, ಸಾಲ ಕೊಟ್ಟು ರಿನ್ಯೂವಲ್ ನನ್ನ ಕಡೆ ಮಾಡಿಸ್ಬೇಕಾಯ್ತು, ಕೊಟ್ಟಿ ಸಹಿ ಏನಾದ್ರು ಮಾಡ್ಕೊಂಡ್ರು ಏನು ಅಂತಂದು ಹೇಳ್ತಿದ್ದಾರೆ. ಅದಕ್ಕೆ ಮತ್ತೇನಿಲ್ಲ.
ನಿಮ್ಗೆ ತೋರಿಸಿ ಸರ್, ಅದನ್ನು ನಾವು
ಸರಿ ಸರಿ, ಒಳ್ಳೇದೇನಪ್ಪ ಅಂದ್ರೆ
ಕ್ಯಾಶ್ ತಕೊಂಡಿದ್ದಾರೆ ಸರ್, ಆಲ್ರೆಡಿ ಅವ್ರ ಅಕೌಂಟಿಗೆ ಜಮಾ ಆಗಿದ್ದಾರೆ ಅದು.
ಅವ್ರ ಅಕೌಂಟಿಗೆ ಜಮಾ ಆಗೈತ್ರಿ ಅಮೌಂಟ್?
ಹೌದು ಸರ್, ನಾವು ಕ್ಯಾಶ್ ಕೊಟ್ಟಿಲ್ಲ ಸರ್, ಇಲ್ಲಿಂದ DC bank ನಿಂದ ಸರ್ ಅವರು.
ಯಾರಿಗೆ? ಯಾರು ನಿಮ್ಮ ಅಕೌಂಟಿಗೆ ಜಮಾ ಆಗೈತ್ರಿ? ನಿಮ್ಮ ಅಕೌಂಟಿಗೆ ರೊಕ್ಕ ಜಮಾ ಆಗೈತಿ ಹೇಳ್ತಾರಲ್ಲ.
ಅವ್ರ ಅಕೌಂಟಿಗೆ ಸರ್ ಜಮಾ, ಅವ್ರ ದುಡ್ಡು ತಕೊಂಡ್ ಬಂದಿರ್ತಾರೆ ಸರ್, ಅಲ್ಲಿಂದ DC bank ನಿಂದ ತಂದಿರ್ತಾರೆ ಸರ್, ನಾವು ದುಡ್ಡು ಕೊಟ್ಟಿರಲ್ಲ ಸರ್ ಅವ್ರಿಗೆ.
ಇಲ್ಲ ಈ ಸಲ ಅದು ಒಳ್ಳೇದು ಒಳ್ಳೇದು ಸರ್. ಅದು ಈಗ ಅದಕ್ಕೆ ಕೇಳ್ತಲ್ಲ, ಅವ್ರ ತಂದೆಯವರು ತೀರ್ಕೊಂಡ್ಬಿಟ್ಟಿದಾರ, ನಮ್ಮ ಅಪ್ಪ ತೀರ್ಕೊಂಡ್ರು ಮಯಾಗೂ ಸತಿ ರಿನೋಲ್ ಹೆಂಗಾಯ್ತು ಅಂತ ಕೇಳ್ತಾರೆ ಅವರು.
ಸರ್ ಅವ್ರ ಇದ್ದಾಕ್ರನ ಮಾಡ್ಕೊಂಡಿದಾರೆ ಸರ್, ಅವ್ರು ಈಗ ಹೇಳ್ತಾರೆ.
ಈಗ ನಿಮ್ಮ ತಂದೆ ತೀರ್ಕೊಂಡು ಎಷ್ಟು ವರ್ಷ ಆಯ್ತು ರೀ?
ಅವ್ರ ಇದ್ದಾಕ್ರ ಮಾಡ್ಕೊಂಡಾರ ಸರ್ ಅವ್ರು.
ಈಗ ಅವ್ರ ತಂದೆಯವ್ರು ತೀರ್ಕೊಂಡು 3 ವರ್ಷ ಆದ್ರು ರಿನೋಲ್ಕಾದ್ರೂ ಅಟ್ಲೀಸ್ಟ್ ಏನಪ್ಪ ನಮ್ಮನ್ನ ಏನೋ ಕರೆದಿಲ್ಲ ಅಂತಂದು ಅನ್ನೋ ವಿಚಾರ. ಮತ್ತು ಸಾಲನು ಸೂಟ್ ಆಗೈತಿ ಅಂತ ಸರ್ಕಾರದಿಂದ.
18ರಂದ ಬಂದೈತ್ರಿ ಅದು, ಕಟ್ಬಾಕಿನ ಇರ್ತೈತಿ. ಜಮೀನ್ ಇಲ್ದ ಸಾಲ ಹಾಕ್ಯಾರ್ರಿ.
ಇವ್ರ ಹೊಲ 18ರಾಗ ಮುಗಿತ್ರಿ ಸರ್.
ಮುಗಿದ ಬಳಿಕ ಅವ್ರ ಹಿಂದೆ ಗಿಡಕ್ಕೆ
ಓನರ್ ಅದೇ ಓನರ್ ಚೇಂಜ್ ಆಗಿದ್ದಾರೆ, ಬಟ್ ಅವ್ರದ್ದು ಹೊಲನಿಲ್ಲ, ಆದ್ರೂ ಅದು ಸಾಲ ಉಳ್ಕೊಂಡೈತೆ ಅಂತ ನೀವು ತಾವು ಹೇಳ್ತೀರ ಅಷ್ಟೇ.
ಹಾ ಸರ್, ಈಗ ವಾದ್ರಿ 18ಕ್ಕ ಇವ್ರ ಉದಾಹರಣೆ ಚೇಂಜ್ ಆಗ್ಬಿಟ್ಟದ, 18 ಹಿಡ್ಕೊಂಡು ಈ ಕಡೆ ಹೆಂಗ್ ಸಾಲ ಬಿತ್ತು? ಇವ್ರ ಸಂಬಂಧ ಇಲ್ರಿ ಅದಕ್ಕೆ.
ಅದ್ರ ಇಲ್ಲ, ಅದು ಭೋಜ ತೆಗೆದ ಮೇಲೆ ಅದು ವರ್ಗಾವಣೆ
ಇಲ್ರಿ, ಕ್ಯಾಶ್ ತೊಳೆದು ಇರ್ಲಿ, ಅದು ತಪ್ಪ ಏನ್ ಒಕ್ಕ.
ನಮ್ಮ ಈಗ ರೆಗ್ಯುಲರ್ ಇರಲಿ, ಒಟ್ಟು ಸಾಲ ಖರ್ಚು ಬೀಳೋದು ಅಕೌಂಟಿಗೆ ಜಮಾ ಕೊಡ್ತೀವಿ ಸರ್ ನಾವು.
ಅಲ್ಲ, ಅದು ಅಕೌಂಟಿಗೆ ಕೊಡ್ತೀರಿ, ಆದ್ರೆ ಹಿಂದೆ ಅಲ್ಲ ತಂದೆನಿಲ್ಲ ಅಂತ ಹೇಳ್ತಾರೆ ಅವ್ರು. ನಮ್ಮ ತಂದೆ ತೀರ್ಕೊಂಡ್ಬಿಟ್ರು
ಸರ್. ಸಾಲ ಅವ್ರದ್ದು ಖರ್ಚು ಹಾಕಿ ಅಲ್ಲೇ DC ಬ್ಯಾಂಕ್ನಾಗ ಅವ್ರ ಅಕೌಂಟ್ಗೆ ಕೊಟ್ಟಿದ್ವಿ ಸರ್, ಅವರೇ ತಗೊಂಡ್ಬಂದಿದ್ದಾರೆ.
ಬಟ್ ಅವ್ರು ಹೇಳ್ತಾರೆ ನಮ್ಮ ತಂದೆಯವರು ಇಲ್ಲ, ತಂದೆಯವರು ಇಲ್ಲ ಮೇಲೆ ರಿನ್ಯೂವಲ್ ಮಾಡಕ್ಕಾದ್ರೆ ಯಾರನ್ನ ತಂದ್ರು? ಆ ಸಾಲ ಇದ್ರೆ ನಮ್ಗೆ ಯಾಕೆ ತಿಳಿಸಲಿ ಇಷ್ಟು ದಿನ?
ಸಾಲ ಅವರೇ.
ಆಯ್ತು ವಿರಾಜ್ ಸರ್, ನೀವು ಹೇಳೋದು ಅದು ನಿಜ ಖರೆ. ಈಗ ಆಲ್ರೆಡಿ ಅವು ಒಬ್ಬನ ಮೇಲೆ ಸಾಲ ಇದ್ರೆ ಅದೇ ಹೊಲದ ಮೇಲೆ ಇಬ್ರು ಹೆಂಗ್ ಸಾಲ ಕೊಟ್ರು? ಅದನ್ನೇ ಬಿರಾಜ್ ಸರ್ ನಾಂದಂದ್ರೆ ಈಗ ಆಲ್ರೆಡಿ ಏನಪ್ಪ ಅಂದ್ರೆ ಆ ಹೊಲ ಏನಪ್ಪ ಅವ್ರ ಅಜ್ಜನ ಹೆಸರು ಮ್ಯಾಗ ಇತ್ತು ಮಾಡಿತ್ತು, ಅದು ವರ್ಗಾವಣೆ. ಸರಿ ಸರಿ ಸರಿ, ಒಳ್ಳೇದು ಒಳ್ಳೇದು ಒಳ್ಳೇದು, ಹಾಂ ಒಳ್ಳೇದು. ಇದನ್ನ ಇಲ್ಲ ಅಂದ್ರೆ ನಮ್ಗೊಂದು ಸ್ವಲ್ಪ ದಾಖಲೆ ತೋರ್ಸರೆ ಇನ್ನೂ ಸ್ವಲ್ಪ ಕ್ಲಿಯರ್ ಆಗ್ತಿತ್ತು ಅನ್ನೋ ವಿಚಾರ, ಮತ್ತೆ ಬೇರೆ ಏನಿಲ್ಲ. ಹಾಂ, ಇದು ಏನಪ್ಪ ಅಂದ್ರೆ ಸರ್ ಆಯ್ತು ಈಗ ಅಲ್ಲ
ನಾವಂತೂ ದುಡ್ಡು ಕ್ಯಾಶ್ ಕೊಟ್ಟಿಲ್ಲ ಸರ್ ಅವ್ರಿಗೆ, ಅಲ್ಲಿ ಅವರು DC bank ನಿಂದ ಔಟಲ್ ಮಾಡ್ಕೊಂಡ್ ಬಂದಿದ್ದಾರೆ ಸರ್.
ಹಾಂ ಸರಿ ಆಯ್ತು.
ಕೊಟ್ಟಿಲ್ಲ ಬರೋಬ್ರಿ, ಆದ್ರೆ ನೀವು ನನಗ್ ಖರೀದಿ ಆದ 18 ತಿಂಗಳಿಗೆ ಹೆಂಗ ಅವ್ರಿಗೆ ಲೋನ್ ಹಾಕಿದ್ರಿ ನೀವು?
ಅದನ್ನ
ನನಗ ನಿನಗ ನಂದು ಕ್ಲಿಯರ್ ಅದ, ನನಗ ಕೊಡ್ರಿ, ನಂದು ಕ್ಲಿಯರ್ ಅದ, ನನಗ್ ಕೊಡ್ರಿ. ಅವ್ರದ್ದು ಏನಾರ ಮಾಡ್ರಿ ನೀವು, ನಂದ್ ಯಾಕೆ ಹಿಡ್ಕೊಂಡ್ ಕೂತೀರಿ? ನನ್ನ ಹೆಸರ್ಲೆ ಖರೀದಿ ಆದ ಬಳಕ 18 ತಿಂಗಳಿಗೆ ಅವ್ರಿಗೆ ಹೆಂಗ ಸಾಲ ಹಾಕಿರಿ?
ಈಗ ನಮ್ಗ ಅದೇ ಹೊಲದ ಮ್ಯಾಗ ಸಾಲ ಐತೆ.
ಅದ ಹೊಲದ ಮೇಲೆ ಐತ್ರಿ, ಅದ ಹೊಲದ ಮೇಲೆ ನನಗೂ ಕೊಟ್ರಿ ಇಲ್ಲ ಸಾಲ?
ನಾವ್ ಅದೇ ಹೊಲದ ಮ್ಯಾಗ.
ಮತ್ತೆ ಯಾಕೆ ಕೊಟ್ರಿ?
ಅದ ಯಾಕೆ ಕೊಟ್ರಿ? ಅದ ಹೊಲದ ಮೇಲೆ ಕೊಟ್ರಿ ಇಲ್ಲ, ಅದು ಮೊದಲಿಂದ ಕ್ಲಿಯರ್ ಐತೆ ಅಂತ ಕೊಟ್ರಿ ಇಲ್ಲ ನನಗ.
ನನಗಂತೂ ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ ಹೆಂಗ್ರಿ?
ಈಗ ಹಳಿ ಮ್ಯಾನೇಜರ್ಗೂ ಕೇಳಿರಿ, ಫೋನ್ ಹಚ್ಚಿ.
ಈಗ ಯಾರು ಕೇಳ್ತೀರಿ ಕೇಳ್ರಿ, ನಂದು ಕ್ಲಿಯರ್ ಸರ್ಟಿಫಿಕೇಟ್ ಕೊಡ್ರಿ. ನಾನು ಮತ್ತ ಅವ್ರಿಗೆ ಕೊಡ್ಬೇಕಾಗೈತೆ. ಈಗ ಅದು ಅವ್ರು ಲೋನ್ ತೆಗಿಲಾಕ ಬಂದ್ರ ಅವ್ರಿಗೆ ಸಹಿತ ಸಾಲ ಹಾಕ್ಲಾಕಿಲ್ಲ ನೀವು. ನನಗೆ ಹೆಂಗ್ ಹಾಕಿರಿ? ಅವ್ರಿಗೆ ಹಾಕಿ ಕೊಡ್ರಿ, ಇದ್ಯಾಕೆ ಸಮಸ್ಯೆ ಬರ್ತೈತೆ?
ನಮ್ಮಲ್ಲಿ ಸಾಲ ಐತಿ. ಈಗ ಅವರು ಅಟೆಲ್ಲ ದಾಖಲೆ ಇಟ್ಕೊಂಡು ಅಲ್ಲಿ DCC ಬ್ಯಾಂಕಿನಿಂದ ವಿಡ್ರಾಲ್ ಮಾಡ್ಕೊಂಡ್
ಈಗ ನಾ ಖರೀದಿದ ಕಾಗದನೇ ತೋರಿಸ್ತಿಲ್ಲ. 18 ತಿಂಗಳಿಗೆ ನೀವು ಅವ್ರಿಗೆ ಹೆಂಗ್ ರಿನ್ಯೂವಲ್ ಹೆಂಗ್ ಮಾಡಿ ಕೊಟ್ರಿ? ನಂದು ಖರೀದಿ ಮಾಡ್ಕೊಂಡಿದ್ ಕಾಗದ ತೋರಿಸ್ತೀನಿ ನಿಮಗ. 18 ತಿಂಗಳಿಗೆ ಹೆಂಗ್ ಖರ್ಚು ಹಾಕಿದ್ರಿ ನೀವು?
ಕರೆಕ್ಟ್ ಐತೆ.
ಹಾ ರೀ.
ನಾವು ಈಗ ಅದನ್ನ ಕೇಸ್ ಹಾಕಿದ್ವಿ.
ಅವ್ರ ಮೇಲೆ ಹಾಕೋರಾಕ್ರಿ, ನಮ್ದೇ ಹಿಡ್ಕೊಂಡ್ ಕೂತೀರಿ, ನಮ್ದು ಕ್ಲಿಯರ್ ಕೊಡ್ರಲ್ಲ.
ಅದೇ ಹೊಲದ ಮ್ಯಾಗ ಐತಿಲ್ಲ, ಅದೊಂದ್ ಬ್ಯಾರೆ ಹೊಲ ಅವ್ರ ಹೆಸರ್ಲೆ 1 ಎಕರೆ ಹೊಲ ಇದ್ರು
ಅದು ಮಾಡಿದ್ ಯಾರ್ರಿ ತಪ್ಪು ಮಾಡಿದ್ ಯಾವ್ದು?
ಇದು ಸರ್ ಅದು ಹಿಂದಿನ ಅಧಿಕಾರಿಗಳ ತಪ್ಪ, ಕಣ್ಣೆದರಿಂದ ಏನೋ ಏನೋ ಒಂದ್ ಸ್ವಲ್ಪ ಚುಕ್ಕಾಗಿರ್ಬೋದು ಅನ್ಸೈತಿ ಮೇ ಬಿ ಅಂತ ತಾವು ಈಗ ಬಂದಿರತ್ತ ಅನ್ಸೈತಿ.
ಅದ ಆಗಿದೆ ಸರ್, ಆಗಿದೆ ಸರ್. ಈಗ ನಾವು
ಅದೇ ಇವ್ರ ಫೀಲ್ಡ್ ಆಗಿಲ್ಲ, ಅದು ಹಿಂದಿನ ತರಲ್ಲಿ ಆಗಿರ್ಬೇಕು ತಪ್ಪು ಏನಪ್ಪಂದ್ರ. ಮತ್ತೆ ಸರ್ ಇದಕ್ಕೆ ಪರಿಹಾರ ಏನ್ ಸರ್?
ಸುಳ್ಳಿಲ್ಲ ಸರ್, ಸಾಲ ತಗೊಂಡಿರ ಅವ್ರ.
ಸರ್ ಆಯ್ತು ಸರ್, ಈಗ ಈ ರೈತರಿಗೆ ನೋಡ್ರಿ ಸರ್, ಈಗ ಆಯ್ತು ಅವ್ರಿ ರೈತರಿಗೆ ಅಷ್ಟು ಗೊತ್ತಾಗಲ್ಲ. ಕೊನೆ ಪಕ್ಷ ಈಗ ನಾ ಅಂತೀನಿ, ಇದಕ್ಕೆ ಪರಿಹಾರ ಏನು, ಏನ್ ಮಾಡ್ಬೇಕು ರೈತ ಈಗ? ಹೌದಾ, ಅದೇ ಹೇಳ್ರಿ. ಸಾಲ ಅವ ಎಲ್ಲ ಕಟ್ಟ
ಅವ್ರದ್ದು ತುಂಬಾಕು ರೆಡಿ ಅದಾರ ಸರ್ ಅವ್ರ.
ಯಾರು ತುಂಬಾಕ್ ರೆಡಿ ಅದಾರ್ರಿ? ಯಾರು ತುಂಬಬೇಕ?
ಬಿರದಾರ್ರಿ.
ಯಾರು ತುಂಬಬೇಕ್ರಿ? ನಾವ್ ತುಂಬಬೇಕೇನ್ ಯಾರ್ರಿ?
ನೀ ಅಲ್ಲೋಪ ಅವರು ಇವ್ರು.
ಈಗ ನಾವು ಸಾಲ ತಕೊಂಡಿಲ್ಲ, ನಾವು ತುಂಬಂಗಿಲ್ಲ ಸರ್. ಈಗ ಯಾರು ನಡಿಬೇಕ? ಅವರು ಅದಾರ ಇಲ್ಲಿ.
ಸರ್ ಅವರು
ಡಿಸಿಸಿ ಬ್ಯಾಂಕ್ ಸಿಗ್ತಾವ ಡಿಸಿ ಬ್ಯಾಂಕ್ ಹೋದ್ರ.
ಸರ್ ಅವರು ಸಾಲನೇ ತಗೊಂಡಿಲ್ಲ, ನಾನು ಹೆಂಗ್ ತುಂಬಬೇಕಂತ ಅನ್ನುವಂತ ವಿಚಾರ ಅಂತಾರೆ.
ಸಾಲನೂ ತುಂಬಿಲ್ಲ.
ಸಾಲ ತಗೊಂಡಿಲ್ಲ ಸರ್, ನಾವಂತೂ ಕ್ಯಾಶ್ ಕೊಟ್ಟಿದ್ದೀವಿ ಅಂದ್ರೆ ತಗೊಂಡಿಲ್ಲ ಅಂತ ಅರ್ಥ ಸರ್. ಸರಿ, ಅವ್ರು ಡಿಸಿಸಿ ಬ್ಯಾಂಕ್
ಮತ್ತೆ ನೀನು ಸಾಲ ಕೊಟ್ರು ಅಂತ ಹೆಂಗ, ಹೊಳ್ಳಿ ನಿನ್ ಸೊಸೈಟಿ ಹಾಕ್ರಿ ಹೆಂಗ, ಅದನ್ನ ನೀ ಕೇಳ. ಯಾಕಂದ್ರೆ ನನಗ ಸೊಸೈಟಿ ಇದ್ದಿದ್ದೇ ಗೊತ್ತಿಲ್ಲ.
ಕ್ಯಾಶ್ ಕೊಟ್ಟಿಲ್ಲ ಸರ್ ಅವ್ರಿಗೆ, ಇಲ್ಲಿಂದ ಕೊಟ್ಟಿದ್ದೀವಿ
ಇವ್ರು ಹಳಿ ಸಾಲ ಇರ್ಲಕ್ಕಾಗಿ ಇವ್ರಿಗೆ ಸಾಲ ಕೊಟ್ಟಾರ ಸರ್.
ಡಿಸಿಸಿ
ಅಲ್ಲ, ಹಳಿ ಸಾಲ ಸೂಟ್ ಐತೆ ಅದಲ್ಲ. ನಂದು ಹಳಿ ಸಾಲ ಸೂಟ್ ಆಯ್ತು.
ಮಂದಿಗೆ ಭೋಜ ಎಲ್ಲಿ ಬರ್ತಾರೆ ಸರ್ ಸೂಟ್ ಆದ್ರ?
ಅದನ್ನ ಕೇಳ್ತದ, ಆಲ್ರೆಡಿ ಭೋಜ ಇರ್ಲಕ್ಕಾಗಿ ಈ ಭೋಜ ಇದ್ರು ಸಡಕ್ಕೆ ಇವ್ರಿಗೆ ಹೆಂಗ್ ಸಾಲ ಕೊಟ್ರು ಅಂತ ನಾನು ಕೇಳತ್.
ಸಾಲ ಕೊಟ್ಟಾರ್ರಿ ಇವ್ರಿಗೆ. ಸಾಲ ಕೊಟ್ಟು ಇವ್ರ ಹೆಸರಲ್ಲೇ ಹೊಲ ಖರೀದಿ ಆದ್ಮೇಲೆ 18 ತಿಂಗಳಿಗೆ ಹೊಳ್ಳಿ ಇವ್ರು ರಿನ್ಯೂವಲ್ ಕೊಟ್ಟಾರ.
ರಿನ್ಯೂವಲ್ ಮಾಡ್ಯಾರ ಅವ್ರ ಸಾಲ.
ನನ್ನ ಡಾಕ್ಯುಮೆಂಟ್ಸ್.
ಮತ್ತೆ ಎಲ್ಲ ಇವ್ರ ಸ್ಥಳೀಯರವ್ರೇ ಅದಾರ ಸರ್.
ಏನಿದೆ ನಿಮ್ಮಲ್ಲಿ ತೋರಿಸ್ರಿ ನಮ್ಮ ದಾಖಲೆ.
ಅಧಿಕಾರಿಗಳ ಹೊರಗಿನವ್ರು ಇಲ್ಲ ಸರ್, ಎಲ್ಲರೂ ಸ್ಥಳೀಯರು.
ಏನಿದೆ ಡಾಕ್ಯುಮೆಂಟ್ಸ್ ನಿಮ್ಮಲ್ಲಿ?
ಖರೀದಿ ಕಾಗದನ ಅದಾವ್ರಿ.
ಸರಿ.
ಇದಿಲ್ಲಿ ಇಲ್ಲೇ ಸೊಸೈಟಿ ಸಿಬ್ಬಂದಿ ಅದಾರ ಇವ್ರು. ಇವ್ರ ಸಿಬ್ಬಂದಿ ರೀ, ಇವ್ರ ಹೆಸರಲ್ಲಿ ನೋಂದ್ ಖರೀದಿ ಹಾಕಿದ್ದಾರೆ.
ಇವ್ರು ನೋಂದ್ ಮಾಡ್ಕೊಂಡವ್ರು ಇಲ್ಲಿವ್ರು ಸರ್.
ಇಲ್ಲಿ ಇವ್ರ ಸಿಬ್ಬಂದಿ ಅದಾರ ಇವ್ರು. ಇವ್ರ ಪೈಲೆ ನೋಂದ್ ಮಾಡಿದ್ದಾರೆ. ಆಮ್ಯಾಗ ರೀ
ಸರ್ ನಾವು ನೋಡಿದ್ವಿ ಸರ್ ಅದನ್ನ 18 ತಿಂಗಳ.
ಇವ್ರು ನಾವು ತಗೊಂಡಿದ್ರಿ.
ಇವನ್ ಕರೆದು ಡಕ್ ಡಕ್ ಖರೀದಿ ಹಾಕಿನ್ರಿ ನಾ ಇಲ್ಲಿ.
ಹ್ಮ್.
ಇದು ಎಷ್ಟನೇ
ಇಲ್ಲ, ಖರೀದಿದ ಸಮಯದಲ್ಲಿ ಏನೇ ಭೋಜ ಇದ್ರು ಅದನ್ನು ತೆಗೆಸೇ ಅವರು ಖರೀದಿ ಮಾಡ್ತಿರ್ತಾರ.
ಮಾಡ್ಕೋಬೇಕು ಸರ್, ಅವ್ರು ಏನು ಮಾಡ್ಕೊಂಡಿಲ್ಲ ಸರ್.
ಸರ್, ಖರೀದಿ ಹೆಂಗಾಯ್ತು ಹಂಗಾದ್ರೆ? ಸಬ್ ರಿಜಿಸ್ಟರ್ ಆಫೀಸರ್ ಮಿಸ್ಟೇಕ್ನೋ ಅಥವಾ ಇವ್ರದೇ ಫಾಲ್ಟ್ ಆಯ್ತು ಹೇಗೆ?
ಏನೋ ಮಾಡೋ ಹೋಗಿದಾರೆ ಸರ್ ಅದು.
ನಿಮ್ಮಲ್ಲಿ ತಾವು ಇಲ್ಲಿ ಕೆಲ್ಸಕ್ಕೆ ಬಂದು ಎಷ್ಟು ವರ್ಷ ಆಯ್ತು ಸರ್?
ಅವ್ರ್ ಇದ್ದಾಕರ ಆಗೇ ಸರ್ ಅದು. ನಾವು ಬಂದು ಈಗ ಒಂದ್ ವರ್ಷ, 1.5 ವರ್ಷ ಆಯ್ತು ಸರ್ ಇನ್ಚಾರ್ಜ್.
ಮೊದಲಿನ ಇಲ್ಲೇ ಇದಾರ್ರಿ ಅವರು.
ಹೌದ್ರಾ?
ಅವರು ಮೊದಲಾಗಿ ಸರ್, ಅದು ಅವ್ರಿಗೆಲ್ಲ ಗೊತ್ತೈತಿ ಸರ್, ಎಲ್ಲ ಹಿಸ್ಟ್ರಿ ಅದನ್ನ.
ಸರಿ, ಅದ ಏನು ಅವ್ರು ಹಿಂದಕ್ಕಿನವ್ರ ಫೀಲ್ಡ್ನಲ್ಲಿ ಏನಾದ್ರು ಈ ಥರ ಆಯ್ತು ಸರ್?
ಅದ್ ಏನ್ ಆಗಿತ್ತು ಅವ್ರಿಗೆ ಗೊತ್ತು ಸರ್. ಈಗ ಅವ್ರು ಡಬಲ್ ಕೊಡಬಾರ್ದಿತ್ತು, ಅದು ಏನೋ ಕೊಟ್ಟಿದ್ದಾರೆ ಸರ್.
ಅಲ್ಲ, ಅವರು ಕೊಡೋದಾಗ್ಲಿ, ಇದು ಖರೀದಿನೂ ಮತ್ತೆ ಈಗ ಸಬ್ ರಿಜಿಸ್ಟರ್ ಖರೀದಿ ಮಾಡಿದ್ರೆ ಸಬ್ ರಿಜಿಸ್ಟರ್ನು ಇಲ್ಲಿ ತಪ್ಪಿತಸ್ಥನೇ ಆಗ್ತಾನ್ರಿ.
ನಂದು ಕ್ಲಿಯರ್ ಅದ.
ಸಬ್ ರಿಜಿಸ್ಟರ್ ತಪ್ಪಿತಸ್ಥ ಆಗ್ತತಿ ಮತ್ತೆ ಈಗ ಬ್ಯಾಂಕಿನ ಸಿಬ್ಬಂದಿ
ಆತಾರ ಸರ್ ಅವ್ರು. ಅದಕ್ಕೆ ಹೇಳ್ತೀವಿ, ಅದ್ ನೀವು ತಗೊಂಡಿದ್ದು ಸುಳ್ಳಿದ್ರೆ ಹೇಳ್ರಪ್ಪ, ಸಾಲ ಹಾಕಿದ್ವಿ ಸರ್ ನಾವು. ಅಲ್ಲೇ ತಗೊಂಡಿದಾರೆ ಅವರೇ, ಅವರೇ ತೆಗೆದು ತಕೊಂಡ್ ಬಂದಿದಾರೆ ಸರ್ ರೊಕ್ಕ, ನಾವು ತಗೊಂಡಿಲ್ಲ.
ಇಲ್ಲ, ಇಲ್ಲ.
ನಾವ್ ಇಲ್ಲೇ ಕ್ಯಾಶ್.
ಈಗ ತಗೊಂಡ್ ಬರ್ಲಿಕ್ಕೆ ಅವ್ರ ಅಂತಾರ್ರಿ ಈಗ.
ನೀವು ಹೇಳಿದ್ರು ನಾವು ಹ್ಞೂ ಅಂತಿದ್ವಿ ಸರ್. DCC bank ನಿಂದ ಉಠಾವ್ ಸಾಲ ಖರ್ಚು ಹಾಕಿದ್ದು.
ಇದಾರೆ, ಅವ್ರು ಏನಂತಾರೆ? ಈಗ ರಿಟೈರ್ಡ್ ಮ್ಯಾನೇಜರ್ ಇಲ್ಲೇ ಇದೆ ನಿಮ್ಮ ಸರ್, ಇಲ್ಲೇ ರಿಟೈರ್ಡ್ ಇದಂತ ಆಲ್ರೆಡಿ ಮ್ಯಾನೇಜರ್ ಅವರು ಇಲ್ಲೇ ಸ್ಥಳೀಯ ಇದಾರತ್ತ, ನಾವು ಭೇಟಿ ಆಗ್ತೀವಿ ಅವ್ರಿಗಿಷ್ಟು. ಸರ್, ಇಲ್ಲ, ಅವ್ರಿಗೆ ಕೇಳೋಣ, ಅವ್ರಿಗೆ ಸ್ವಲ್ಪ ಸತ್ಯ ಗೊತ್ತಿರ್ತೈತಿ.
ಆ ಸತ್ಯ ಎಲ್ಲ ಗೊತ್ತೈತೆ ಸರ್, ಅವ್ರಿಗೆ ಸ್ವಲ್ಪ ಕೇಳ್ಬಿಡಿ ಸರ್.
ಸರಿ, ಸರಿ.
ಅದಕ್ಕೇನೆ ಸರ್, ಅದೇನು ಕೇಳಕ್ಕೇನೆ ಸರ್.
ಸರಿ ಸರಿ. ಸರಿ, ಒಳ್ಳೇದು ಒಳ್ಳೇದು. ತಾವು ಮೀಟಿಂಗಲ್ಲಿ ಇದ್ರೆ ತಂದ್ರಿ, ಆದ್ರೆ ಸಮಯ ಕೊಟ್ರಿ, thanks ರೀ, ಒಳ್ಳೇದಾಗ್ಲಿ.
ಓಕೆ ಸರ್, ಓಕೆ.
ಹಾಂ, ನಮಸ್ಕಾರ, ಒಳ್ಳೇದಾಗ್ಲಿ, ನಮಸ್ಕಾರ.
ಓಕೆ.
ಅಂತ ತೆಗಿರಿ ಹೋದ. ಇದು ಏನಪ್ಪ ಅಂದ್ರೆ ಇರುವಂಥದ್ದು ಏನಪ್ಪ ಅಂದ್ರೆ ವಾಸ್ತವದಲ್ಲಿ ಏನಪ್ಪ ಅಂದ್ರೆ ಅದು ಏನಾಗಿದೆ ಅಂತಂದು ನಾವು ಹಳೆ ಮ್ಯಾನೇಜರ್ಗೆ ಮಾತಾಡ್ಸೋ ಒಂದಿಷ್ಟು ಸತ್ಯ ಗೊತ್ತಾಗ್ಬೋದು. ಇದು ಏನಪ್ಪ ಅಂದ್ರೆ ಆಲ್ರೆಡಿ ಇಲ್ಲಿ ಎಲ್ಲ ಕಡೆ ಹಾಗೆ ಇದೆ, ಏನು ಮಾಡೋಕ್ಕಾಗಲ್ಲ. ಸಬ್ ರಿಜಿಸ್ಟರ್ ಆಫೀಸ್ ಸೇರಿದಂತೆ ಎಲ್ಲ ಕಡೆ ಹಾಗೆ ಇದೆ. ಬ್ರದರ್, ಒಳ್ಳೇದಾಗಲಿ. ಒಳ್ಳೆ ಒಳ್ಳೆ ಥರ ಕೆಲಸ ಮಾಡಿರಿ. ಹಾಂ, ದಯವಿಟ್ಟು ದಯವಿಟ್ಟು ಒಳ್ಳೇದನ್ನು ಮಾಡ್ತಾ ಹೋಗ್ಬೇಕು, ಹೌದಾ? ಹಾಂ, ಒಳ್ಳೇದಾಗಲಿ. ಇದು ನಾನು ಯಾಕಂದರೆ ಹಳಿ ಸ್ವಲ್ಪ ನಾವು ಅವ್ರಿಗಿಷ್ಟು ಮಾತಾಡಿದ್ರೆ ಒಂದಿಷ್ಟು ಇದರಲ್ಲಿ ಐಡಿಯಾಲಜಿ ಕ್ಲಿಯರಿಟಿ ಬರ್ತೈತಿ ಅಂತ ಅನಿಸ್ತೈತೆ ನನಗೂ. ಯಾಕಂದರೆ ಇವರಿಗೆ ಏನಂತಾರಲ್ಲ, ಹೌದಾ, ಇವರಿಗೆ ಆದರೂ ಅವರು ಪೇಡ್ ಪಾವತಿ ಕೊಡಬೇಕಾಯ್ತು. ಯಾಕಂದ್ರೆ ಆಲ್ರೆಡಿ ಏನಪ್ಪ ಅಂದ್ರೆ ಅವರು ತುಂಬಿದಾರೆ, ಎಲ್ಲ ಮಾಡಿದಾರೆ. ಪೇಡ್ ಪಾವತಿ ಏನಪ್ಪ ಇವರಿಗೆ ಆದರೂ ಕೊಡಬೇಕಾಗಿತ್ತು. ಅದನ್ನು ಅವರು ಏನು ಕೊಟ್ಟಿಲ್ಲ. ಒಂದು ಸ್ವಲ್ಪ ಒಂದು 2 ನಿಮಿಷ ಇಟ್ಕೊಡ್ರಿ, ಒಂದು 2 ನಿಮಿಷ ಮಾತಾಡ. ಹಾಂ ಹಾಂ, ಒಂದು 2 ನಿಮಿಷ ಬಂದ್ರಪ್ಪ ಇಲ್ಲ.
ಇವ್ರು ನಮ್ಮ ಹಿರಿಯರು ಮೊನ್ನೆ ಇವರು ಅವರು ಕೇಳ್ರಿ.
ಹಿರಿಯರಿಗೆ ಕೇಳೋಣಲ್ಲ, ಏನಾಯ್ತು, ಹೌದಾ?
ಆದ್ರೂ
ಹ್ಞೂ ಹ್ಞೂ ಯಾ ಹಾಂ.
ನಾವು ಮಾನೆ ಕೇಳಿದ್ರಿ, ಕೇಳೋಣ, ಏ ಪಟ್ಟಾಗ ನಾವು ಇದು ಮಾಡ್ತೀವಿ ಕರೆ ಮಾಡಲ್ಲ ಅಂದ್ರ ಅವ್ರು. ಮತ್ತು ಇಬ್ಬರಿಗೆ ಒಂದು ನಾವು ಒಂದೇ ಸಾಲ ಕೊಡುವಲ್ಲಿ ಇಬ್ಬರಿಗೆ ಹೆಂಗೆ ಕೊಟ್ಟಿ ಅಂತ ನಾನೇ ಕೇಳೀನಿ ಅವ್ನು ಮ್ಯಾನೇಜರ್, ಮಾಜಿ ಮ್ಯಾನೇಜರ್.
ಹ್ಞೂ ಹ್ಞೂ ಹ್ಞೂ
ಏ, ನನಗೆ ಗೊತ್ತಿಲ್ಲ ಅಂದ್ಬಿಟ್ಟಮ್ಮ.
ಅಲ್ಲ ಕಾಕ, ನಾನು ಅಂತೀನಿ, ಹಿಂದೆ ನಿಮ್ಮ ಇವ್ರ ಅಪ್ಪರು ನಿಮ್ಮ ವಯಸ್ಸಿನವ್ರು ಇರ್ಬೋದಾ? ನಾನು ಹತ್ತತ್ರ ಸ್ವಲ್ಪ
ಯಾರಪ್ಪ?
ಇವ್ರ ತಂದೆಯವರು.
ಇವ್ರ ತಂದೆಯವ್ರು ಹಿರಿಯರು.
ಹಿರಿಯರು ಇಲ್ರಿ. ಅವ್ರು ಏನಾದ್ರು ಸಾಲ ತೊಗೊಂಡಿದ್ದು, ಏನಾದ್ರು ಏನಾದ್ರು ಮಾತಾಡಿದ್ದು ಮಾಡಿದ್ದು ಏನಾದ್ರು ನಿಮ್ಗೆ ಏನಾದ್ರು? ಏನು ಇಲ್ರಿ. ಇವ್ರ ಹತ್ರ ಸಾಲ ತೊಗೊಂಡಿದ್ರೆ ನನಗೆ ಹೇಳುತ್ತಿದ್ರು ನಮ್ಮ ಅಪ್ಪರು, ನನಗೆ ಅದು ಏನೂ ಇಲ್ಲ ತಂದೆ.
ಸಾಲಿದ್ರಿ ಇದು ಖರೀದಿ ಹಂಗ ಆಕತ್ರಿ ಈಗ.
ಖರೀದಿ ಆಗ್ತಿರ್ಲಿಲ್ಲ. ಅದ ಸಾಲ ಇತ್ತದ ಖರೀದಿ ಆಗೋದಿಲ್ಲ, ಅದಕ್ಕೆ ಸಾಲಿಲ್ಲ ನಂದು ಅಂತಂದು ಅವ್ರು ಹೇಳ್ತಿದ್ದಾರೆ.
ಖರೀದಿ ಆದ ಬಳಕ ನಾವು ಖರೀದಿ ಆಗಂಗಿಲ್ಲ. ಅದೊಂದ್ರ ಆಗೈತೆ ಅಂದ್ರೆ ಮತ್ತೆ ಇವ್ರ ಹೆಸರಲ್ಲಿ ಹೊಳ್ಳಿ ಸಾಲ ಹಾಕ್ಯಾರ.
ಸಾಲ ಕೊಟ್ಟ ಬಳಕ ಮತ್ತೆ ಹೊಳ್ಳಿ ಇವ್ರು ಕೊಟ್ಟಾರಲ್ಲ.
ಅದೇ ಇಲ್ಲಿ ಎರಡು ಅಂಶಗಳು ಆಗಿದಾವೆ. ಯಾಕಂದ್ರೆ ಒಂದು ಖರೀದಿ ಆಗ್ಬಾರ್ದಾಗಿತ್ತು, ಎರಡನೇದು ಏನಪ್ಪ ಅಂದ್ರೆ ಸಾಲ ಹಾಕ್ಬಾರ್ದಾಗಿತ್ತು. ಸಾಲ ತೊಗೊಂಡು ಹೊಳ್ಳಿ ಕಟ್ಟೆ ನಾವೊಂದೇನ್ ತಪ್ಪ?
ಒಂದೇ ಸಾಲ ಇಬ್ಬರಿಗೆ ಹೆಂಗ್ ಕೊಡ್ತೀರ ಅಂತ ನಾನೇ ಕೇಳಿದ್ದೆ.
ಈಗ ಅವ ಹೊಲ ತೊಗೊಂಡು ರೊಕ್ಕ ತೊಗೊಂಡು ಕಟ್ಟಿ ಮಾಡಿ ಇವ ಸುಖ ಓದಾಡತನ.
ನಾನು ಮತ್ತ ಅವ್ರಿಗೆ ಕ್ಲಿಯರ್ ಸರ್ಟಿಫಿಕೇಟ್ ಕೊಡ್ಬೇಕಾಗಿತ್ರಿ, ಅದನ್ನ ಇಳಿಸಿ.
ಕೊಟ್ಟನ್ರಿ ಅವನು ಆ ಜಮೀನ್ ಮಾರ್ಯಾನ್ರಿ.
ಹೊಲ ಮಾರೀನ್ರಿ ನಾ ಅದನ್ನ ತಗೊಂಡ. ಈಗ ಅದನ್ನ ಕ್ಲಿಯರ್ ಸರ್ಟಿಫಿಕೇಟ್ ಕೊಡು ಅಂದ್ರೆ ಅವ್ರಿಗೆ ಲೋನ್ ಹಾಕೊಳಕ್ ಬೇಕಾಗಿತ್ರ, ಅವ್ರಿಗೆ ಕ್ಲಿಯರ್ ಬೇಡವ್ರ ಅವರು.
ಆ ಭೋಜ
ಸರಿ ಆಯ್ತು, ಇದು ಕೋರ್ಟಿಗೆ ಹೋದ್ರೆ ಇವ್ರು ಅಧಿಕಾರಿ ವರ್ಗದವ್ರು ಒಳಗೆ ಬರ್ತಾರ ಅವಾಗ ತಾನೇ ಎಲ್ಲರೂ, ಹೌದಾ? ಯಾಕಂದ್ರೆ ಅವರೆಲ್ಲ ಅಷ್ಟು ಮಂದಿ ಬರ್ತಾರೆ, ಯಾರು ತಪ್ಪು ಸಬ್ ರಿಜಿಸ್ಟರ್ ಬರ್ತಾನೆ.
ಲೀಗಲ್ ಆಗಿ ನೀವು ಏನ್ರ ಅದಕ್ಕೆ ಶಿಕ್ಷಾ ಆತರ ಶಿಕ್ಷಾ ಅನುಭವ.
ಬರ್ಲ್ರಿ.
ಇಲ್ಲ, ಹಾಗಲ್ಲ ಹೇಳ್ತಾ ಇರೋದು. ಈಗ ಅಧಿಕಾರಿ ವರ್ಗದವ್ರು ಏನಾದ್ರು ತಪ್ಪು ಮಾಡಿದ್ರೆ ಕೋರ್ಟಲ್ಲಿ ಒಂದು ವಿಷಯವನ್ನ ಯಾವ್ದಾಗ ಹೋದ್ರೆ, ನಾ ಯಾಕಂದ್ರೆ ಕೋರ್ಟಿಗೆ ಹೋದ್ರೆ ಉದಾಹರಣೆಗೆ ಯಾವ್ದೋ ಒಂದು ಸರ್ಕಾರಿ ಅಧಿಕಾರಿನ ಹಾಕೊಂಡು ನಾವೇನಾದ್ರೂ ಒಂದಿಷ್ಟು ಮಾಡಿದೆ ಅಂದ್ರೆ ಆ ಸರ್ಕಾರಿ ಅಧಿಕಾರಿ ಬರೋದಿಲ್ಲ ಅದು. ಹೌದು, ಅದು ಒಂದು ವೇಳೆ ಏನಾದ್ರು ನಮ್ಮ ಜುಡಿಷಿಯಲ್ ಡಿಪಾರ್ಟ್ಮೆಂಟಲ್ಲಿ ಜಡ್ಜ್ ಅವ್ರು ಏನಪ್ಪ ಅಂದ್ರೆ ಆ ಇಲಾಖೆ ಆರೋಗ್ಯ ಇಲಾಖೆ ಏನೋ ಒಬ್ಬ ಅಧಿಕಾರಿ ಹಿಂಗೆ ಮಾಡ್ತಾ ಅಂತ ನಿನ್ನೆ ನಾವು ಹೋರಾಟ ಮಾಡಿದೆವು, ಆರೋಗ್ಯ ಜಿಲ್ಲಾ ವೈದ್ಯಾಧಿಕಾರಿ ಸರಿಯಾಗಿ ವ್ಯವಸ್ಥೆ ಕೊಡ್ತಾ ಇಲ್ಲ ಅಂತೇಳಿ. ಒಂದು ವೇಳೆ ಜಡ್ಜ್ ಏನು ಮಾಡ್ತಾರೆ, ಓ ಅದಕ್ಕೆ ಸಂಬಂಧಪಟ್ಟ ಏನೋ ದಾಖಲೆ ತೊಗೊಂಬ ಅಂದ್ರೆ ಎಲ್ಲವೂ ಸಿಗ್ತಾವೆ. ಹಂಗಾದ್ರೆ ಎಲ್ಲ ಕಳ್ಳರುಗಳು ಎಲ್ಲ ಸಿಕ್ಬಿಡ್ತಾರೆ ಅವು ಆಟೋಮೆಟಿಕ್ ಆಗಿ.
ಈಗ ನಾವು ಅದ್ರಾಗನ್ಕ ಏನು ಮಾಡಿಲ್ರಿ, ನಾ ತಕೊಂಡಿನಿ ತುಂಬಿನಿ, ನಂದು ಕ್ಲಿಯರ್ ಸರ್ಟಿಫಿಕೇಟ್ ಕೊಡಕ್ ಹೇಳ.
ಇಲ್ಲ, ನಿಮ್ದು ಬರಾಬರಿ ಐತೆ, ನೀವು ಕ್ಲಿಯರ್ ತೊಗೊಂಡ್ರೆ ಮುಗಿದೋಯ್ತು, ಇಲ್ಲೇನು ಸಮಸ್ಯೆ ಇಲ್ಲ, ಹೌದಾ?
ನಮ್ದೇನು ಇಲ್ರಿ ಅಲ್ಲಿ.
ಈಗ ಎರಡು ಸಾಲ ಕೊಟ್ಟ ಅವ್ರನ್ನ ಸಿಲ್ಕ್ ಶೀಟರ್ ಈಗ ಸದ್ ಅವ್ರವ್ರಿಗೆ ಜಗಳ ಹಚ್ಚಿ ಬಿಟ್ಟಾರ್ರಿ.
ಹಾಂ ಹಾಂ ಹಾಂ, ಅದೇ ಗೊತ್ತಾಯ್ತು ನನಗೆ ಅಂತಂದ್ರೆ.
ಈಗ ಇದ್ದದ್ದು ಹೊಲನು ಮಾರಿನ ಸರ, ನನ್ನ ಪರಿಸ್ಥಿತಿ ಇಲ್ಲ. ನಾ ಇದ್ದದ್ದು ಹೊಲ ಮಾರೀನ್ರಿ, ಪೈಲ ಒಂದು ಇತ್ತಲ್ರಿ, ಅದನ್ನು ಹೊಲ ಮಾರೀನ್ರಿ. ಇವ್ ಮಾಡೋದಲ್ಲ ಮತ್ತೊಂದು 1.5 ಎಕರೆ ಅದನ್ನು ಬೇರೆ ಬೇರೆ ಮಾರೀನ್ರಿ ನಾ. ಈಗ ನನ್ನ ತಿರ್ಗಿ ಸಾಲ ತುಂಬುದು ತ್ರಾಣ ಇಲ್ರಿ ನನಗೆ.
ಆಯ್ತು, ಈ ಅಧಿಕಾರಿ ವರ್ಗದವರು ತ್ರಾಣ ನೀವು ತೊಗೊಂಡ್ರೆ ತುಂಬಬೇಕಲ್ಲ.
ಹಾ.
ನೀನ್ ಯಾಕ್ ತ್ರಾಣ?
ಇಲ್ಲ, ಏನೋ ಅಕಸ್ಮಾತ್ ಇವ್ರದ್ದು ಹಿಂಗ ಈಗ ಎಲ್ಲ ಹಿಂಗ ಮಾಡತ್ತಾರ, ನಿಮ್ಮ ಅಪ್ಪ ಗೋರ್ಯಾನ್ ನಿಮ್ಮ ಅಪ್ಪ ಬರ್ಲಿಕ್ಕಾರೆ ನೀ ಸಾಲ ತುಂಬಬೇಕು ನೀ, ಈ ಭಾಷೆದಾಗ ಮಾತಾಡ್ತಾರೆ.
ಅದ ನಿಜಪ್ಪ, ತೊಗೊಂಡ್ರೆ ತುಂಬಬೇಕಲ್ಲ. ಇಲ್ಲ, ಈಗ ಈಗ ಹಾಗಾದ್ರೆ ತೊಗೊಂಡಿದ್ರೆ ಇಬ್ಬಿಬ್ರು ಸಾಲ ಹೆಂಗೆ ಕೊಟ್ರು ಅನ್ನೋಂಥ ವಿಚಾರ ಬರುತ್ತೆ ಒಂದೇ. ಆಮೇಲೆ ಸಬ್ ರಿಜಿಸ್ಟರ್ ಹಾಕೋ ಕರಿ ಕಣ್ಮುಚ್ಚಿ ಏನಾದ್ರು ಖರೀದಿ ಹಾಕ್ತಾನ, ಹಂಗಾರೆ ಅವನು ಅದ್ರಾಗ ಅವನು ಬರ್ಬೇಕು ಈಗ, ಹೌದಾ? ಹೀಗಾಗಿ ಭಾಳಷ್ಟು ಜನರು ಅಧಿಕಾರಿ ವರ್ಗ ತಪ್ಪಿದೆ ಅದು. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೆಂಗಾದ್ರೆ ದುಡ್ಡು ಕೊಟ್ಟರೆ ಸುಮ್ಮ ಸಿಕ್ಕ ಹೊಡಿತಾವೆ ಅವು ಕಣ್ಣು ಮುಚ್ಚಿ. ಅವ ಏಜೆಂಟ್ ಹೊಡಿತಾನ ಸರ್, ಏಜೆಂಟ್ ಸಿಕ್ಕ ಹೊಡೋ ಸರಿ.
ಮ್ಯಾನೇಜರ್ ಅದಾರ್ರಿ ಇಲ್ಲಿ.
ಇದಾರ, ಹೌದಾ? ಅದೇ ಅದೇ ಬೆಟ್ಟಗಳು ಏನಪ್ಪ ಅಂದ್ರೆ ಆ ಬಂಧುಗಳು ಏನಪ್ಪ ಅಂದ್ರೆ ಇದು ಏನಪ್ಪ ಅಂದ್ರೆ ನಾವು ಈಗ ತಿಕೋಟದ ಬಾಬಾನಗರದಲ್ಲಿ ಇದ್ದೀವಿ. ಏನಪ್ಪ ಅಂದ್ರೆ ಇದು ಬಹುತೇಕ ಎಲ್ಲ PKPS ಬ್ಯಾಂಕ್ಗಳಲ್ಲಿ ಏನಪ್ಪ ಆಗುವಂಥದ್ದು, ಏನು ಆಗುವಂಥದ್ದು ಭಾಳಷ್ಟು ರೈತರಿಗೆ ಗೊತ್ತಾಗೋದಿಲ್ಲ. ಏನಪ್ಪ ಅಂದ್ರೆ ಒಂದೊಂದು ಹೊಲದ ಮೇಲೆ ಎರಡೆರಡು ಸಲ ಸಾಲ ಕೊಟ್ಟಿದ್ದಾರೆ ಅಂತಂದು ಅವ್ರು ಹೇಳ್ತಾರೆ. ಇವರು ಇಲ್ಲ ನಾವು ತೊಗೊಂಡಿಲ್ಲ, ನಮ್ಗೆ ಏನಪ್ಪ ಅಂದ್ರೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತಂದು ಹೇಳ್ತಿದ್ದಾರೆ. ಬಟ್ ಇವರು ಎರಡನೇ ಹಂತದಲ್ಲಿ ಸಾಲ ತೊಗೊಂಡವ್ರು ನಾನು ಹೊಳ್ಳಿ ಕಟ್ಟಿದ್ದೀನಿ ಏನಪ್ಪ ಅಂದ್ರೆ ಅವ್ರು ನಿಮಗೆ ಕ್ಲಿಯರೆನ್ಸ್ ಕೊಡು ಅಂತಾರೆ. ಹೀಗೆ ಒಂದಿಷ್ಟು PKPS ಬ್ಯಾಂಕ್ನಲ್ಲಿ ಸಾಕಷ್ಟು ಏನಪ್ಪ ಅಂದ್ರೆ ಅವ್ಯವಹಾರಗಳಿದಾವೆ, ಒಳಮುಚ್ಚಿಗೆ ವ್ಯವಹಾರಗಳು, ಜನಕ್ಕೆ ಗೊತ್ತಾಗೋದಿಲ್ಲ, ಒಟ್ಟ ಒಳಗ ಸಣ್ಣ ಮೈತಿರ್ತಾರೆ ಸಕ್ಕರೆ ಮೇದಂಗೆ, ಹೌದಾ? ಹಿಂಗೆಲ್ಲ ಇರ್ತಾವ. ಹಾಗಾಗಿ ದಯವಿಟ್ಟು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ರೈತಾಪಿ ವರ್ಗದವರಿಗೆ ನಾವು ಕೇಳ್ಕೊಳ್ಳೋದು, ನಿಮ್ಗೆ ಯಾವುದೇ ಥರ ತೊಂದರೆ ಇದ್ದರೆ ದಯವಿಟ್ಟು KRS ಪಕ್ಷವನ್ನು ಸಂಪರ್ಕ ಮಾಡಿರಿ. ನಮ್ಮ ಕೈಲಾದಷ್ಟು ಸಹಾಯವನ್ನು ಕಾನೂನು ರೀತಿಯಾಗಲಿ ಅಥವಾ ನಮ್ಮ ಸೈನಿಕರ ವತಿಯಿಂದಾಗಲಿ ಎಷ್ಟು ಸಾಧ್ಯತೆ ಅಷ್ಟು ನಿಮಗೆ ಸಹಾಯವನ್ನು ಮಾಡ್ತೀವಿ ತಂದು ತಮ್ಮಲ್ಲಿ ಮತ್ತೊಮ್ಮೆ ನಾನು ಹೇಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶರಣು ಶರಣಾರ್ಥಿ, ನಮಸ್ಕಾರ.